ಕಾವ್ಯ, ನೋಡ್ದ್ಯಾ ಎಂಥ ಛತ್ರಿ ನನ್ನ ಮಕ್ಳಿವ್ರು?
ಅದ ನಾನು ಹೇಳಲಿಲ್ಲ ಪೂಜಾ, ಇವ್ರು ಭಾಳ ಅಂದ್ರೆ ಭಾಳ ಖತರ್ನಾಕ್ ಅದಾರ.
ಹ್ಞೂ, ನೀ ಹೇಳ್ದಾಗೂ ನನಗೆ ಇಷ್ಟ ಅದಾರಂತ ಅನಿಸ್ಲಿಲ್ಲ. ಮನೆ ಒಳಗಡೆಲ್ಲ ನಾವೆಲ್ಲ ಏನು ಅನ್ಕೊಂಡಿದ್ವಿ, ಆ, ನಮ್ಮನ್ನ ಒಳಗಡೆ ಸೇರ್ಸೋದಿಲ್ಲ, ಸೇರ್ಸಿದ್ರು ನನ್ನ ಮೊಬೈಲ್ ಎಲ್ಲ ಕಸ್ಕೊಂತಾರ, ಹಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದ್ವಿ ಇಲ್ಲ?
ಹಾ ಪೂಜಾ, ಇಲ್ಲಿ ನೋಡಿದ್ರಿ ಇದು ಇಲ್ಲಿದು ಚಿತ್ರನ ಫುಲ್ ಬದಲಾಗ್ಬಿಟ್ಟೈತಲ್ಲ. ಇವ್ರು ಈ ರೀತಿ ಬಿಹೇವ್ ಮಾಡ್ತಾರಂತ ನಾನು ಅನ್ಕೊಂಡಿರ್ಲಿಲ್ಲ. ನಿಜವಾಗ್ಲೂ ಎಲ್ಲೋ ಒಂದ್ ಕಡೆಗೆ ನನಗೂ ಹೆದರಿಕೆನೇ ಇತ್ತು, ಮತ್ತು ಅದೇ ರೀತಿ ಮಾಡಿದ್ರ ನಮ್ಮ ಕಡೆ ಮಾಡೋಕ್ಕಾಗ್ತೈತೋ ಇಲ್ಲೋ ಅಂತಂದು ಹೇಳಿ.
ಮೇ ಬಿ ಅವಂದು ಪ್ಲಾನ ಬೇರೆ ಐತಿ ಕಾವ್ಯ, ಹೆಂಗಾರ ಮಾಡಿ ನಾವು ಹೊರಗೆ ತರಬೇಕು.
ಅಲ್ಲ ಪೂಜಾ, ಅವ್ರು ಇಷ್ಟು ಒಳ್ಳೆಯವ್ರಾದ್ರ ನಾವು ಅವ್ರಿಗೆ ಹೆಂಗೆ ಪ್ರೂಫ್ ಎಲ್ಲ ಕೊಡಕ್ಕೆ ಸಾಧ್ಯ? ಅವ್ರ ವಿರುದ್ಧ ಏನು ಪ್ರೂಫ್ ಸಿಗೋದೇ ಇಲ್ಲಲ್ಲ.
ಕಾವ್ಯ, ನೀ ಅಷ್ಟೆಲ್ಲ ತಲೆ ಕೆಡ್ಸ್ಕೊಬೇಡ. ಪ್ರೂಫ್ ಅನ್ನೋದು ಬರೀ ಕೆಟ್ಟ ರೀತಿಯಿಂದನ ಸಿಗ್ಬೇಕಂತ ಏನೂ ಇಲ್ಲ.
ಅಂದ್ರ?
ಇವತ್ತು ಅವ್ರು ಮಾಡಿರೋ ಬಿಹೇವಿಯರ್ ಇತ್ತಲ್ಲ, ಅದನ್ನೆಲ್ಲ ನಾನು ರೆಕಾರ್ಡ್ ಮಾಡೀನಿ, ಅಣ್ಣಗೂ ಕಳ್ಸೇನಿ. ಇನ್ನೂ ಅಣ್ಣ ನೋಡಿಲ್ಲ. ನೋಡಿದ್ಮೇಲೆ ಇವ್ರು ಯಾವ ರೇಂಜಿಗೆ ಇಳ್ದಾರ ಅನ್ನೋದು ಅವನಿಗೂ ಒಂದು ರೀತಿ ಅರ್ಥ ಆಗ್ತೈತಿ. ಆಮೇಲೆ ಮುಂದೆ ಏನು ಪ್ಲಾನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತೈತಿ. ಯಾಕಂದ್ರೆ ನಾನು ಪದೇ ಪದೇ ಫೋನ್ ಮಾಡಿ ಮಾತಾಡೋಕ್ಕೂ ಆಗೋದಿಲ್ಲ. ಮಾತಾಡ್ಬೇಕಂತ ಅಂದರೂ ಇವರು ಯಾವಾಗಾರ ಕೇಳಿಸ್ಕೊಂಡ್ರ ಅಂತ ಭಯನೂ ಇರ್ತೈತಿ. ಮತ್ತು ಈಗಿರೋ ಸಿಚುವೇಶನ್ ಒಳಗೆ ಇವ್ರು ಯಾರು ನಮ್ಮನ್ನ ಹೊರಗೂ ಕಳ್ಸೋದಿಲ್ಲ. ಆದ್ರೆ ಇಷ್ಟು ಮಾತ್ರ ಸತ್ಯ, ನಮ್ಮ ಮೇಲೆ ಒಂದು ಕಣ್ಣಿಟ್ಟಿರ್ತಾರೆ. ಹಾಗಾಗಿ ನಾನೇನು ಮಾಡಿದೆ ಅಂತಂದ್ರೆ, ಎಲ್ಲ ಬಂದ ತಕ್ಷಣ ಏನೇನಾಗಿತ್ತು ನೋಡು, ಎಲ್ಲ ರೆಕಾರ್ಡ್ ಮಾಡಿ ಅವ್ರಿಗೆ ಕಳಿಸ್ಬಿಟ್ಟೆ.
ವಾವ್, ಸೂಪರ್ ಪೂಜಾ. ಆದ್ರೆ ಅವ್ರು ಒಳ್ಳೆ ರೀತಿಯಿಂದ ನಡ್ಕೊಂಡ್ರ ಏನು ಪ್ರೂಫ್ ಸಿಗ್ತೈತಿ ಅನ್ನೋದು ನನಗೆ ಅರ್ಥ ಆಗಕತ್ತಿಲ್ಲ.
ಇಲ್ಲಿ ನೋಡು, ಅವರು ಆಲ್ರೆಡಿ ಎಷ್ಟೊಂದು ಸುಳ್ಳು ಹೇಳಿದ್ರು, ನಿನ್ಗೆ ಅಪ್ಪ ಅಮ್ಮ ಇಲ್ಲ ಅಂತ. ಫಸ್ಟ್ ಏನು ಮಾಡಿದ್ರು, ಸತ್ತು ಹೋಗ್ಯಾರ ಅಂತ ಅಂದ್ರೆ. ಆಮೇಲೆ ನೋಡಿದ್ರ ಹುಡುಗಿ ಅಂತಂದು ಹೇಳಿ ನಿನ್ನನ್ನು ಹೊರಗೆ ಹಾಕಿದ್ರು. ಆಮೇಲೆ ಈ ರೀತಿ ಬಂದು ಆಸ್ತಿ ಕೊಡ್ತೇನೆ ಹಂಗೆ ಹಿಂಗೆ ಅಂತ ಹೇಳಿ ಆಸೆ ತೋರಿಸಿ ನಿನ್ನನ್ನು ಕರ್ಕೊಂಡು ಹೋಗಕ್ಕೆ ನೋಡಿದ್ರು, ನಾನು ಕಳಿಸ್ಲಿಲ್ಲ ಅಂತ ಹೇಳಂದ್ರಿಲ್ಲ?
ಹಾ ಹೌದು ಪೂಜಾ.
ಹ್ಞೂ, ನಮ್ಗೆ ಅಲ್ಲೇ ಒಂದು ಪ್ರೂಫ್ ಸಿಕ್ತು. ನೆಕ್ಸ್ಟ್ ಇನ್ನೊಂದು, ಅವ್ರಿಗೆ ಯಾವುದೇ ರೀತಿ ಗಂಡ್ಮಕ್ಳಿಲ್ಲ. ಒಂದು ವೇಳೆ ಗಂಡ್ಮಕ್ಳು ಇದ್ದಿದ್ರೆ ನಿನ್ನ ಕರ್ಕೊಂಡು ಹೋಗಕ್ಕೆ ಬರ್ತಿರ್ಲಿಲ್ಲ, ಅವ್ರು ಮಾಡಿದ ಕರ್ಮಕ್ಕೆ ಅವ್ರಿಗೆ ಮಕ್ಕಳ ಹುಟ್ಟಲಿಲ್ಲ ಅಂತೇಳಿ. ಬಟ್ ಆ ರೀತಿ ಇಲ್ಲಲ್ಲ, ನಿಮ್ಮ ಮನೆ ಒಳಗಡೆ ನಿಮ್ಮ ಅಣ್ಣ ಇದ್ದಾನ, ಇದೆಲ್ಲ ಒಂದು ರೀತಿಯಿಂದ ಸುಳ್ಳು ತಾನೇ?
ಹ್ಞೂ ನಿಜ ಪೂಜಾ. ಎಸ್, ಮತ್ತೇನೇನು ಕ್ರಿಯೇಟ್ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಇರಲಿ, ನಮ್ಮ ಹುಷಾರಿಂದ ನಾವಿರ್ಬೇಕು.
ಹ್ಞೂ ನಿಜ ಕಾವ್ಯ.
ಸರಿ, ಈಗ ಮುಂದೆ ಏನು ಮಾಡ್ಬೇಕು ಪೂಜಾ? ನನಗಂತೂ ಒಂದು ಗೊತ್ತಾಗತ್ತಿಲ್ಲ. ನಾನೇನೇನೋ ಪ್ಲಾನ್ ಮಾಡ್ಕೊಂಬಂದಿದ್ದೆ, ಆದ್ರೆ ಇಲ್ಲಿ ಬಂದ್ಮೇಲೆ ಎಲ್ಲ ಉಲ್ಟಾ ಆಗ್ಬಿಡ್ತು. ಅಟ್ಲೀಸ್ಟ್ ಇವರು ಸ್ವಲ್ಪ ಸಿಟ್ಟು ಸಿಡುವು ಮಾಡಿದಿದ್ರ ಏನೋ ಬೇರೆ ರೀತಿಯಿಂದ ಎಲ್ಲ ಹೊರಗೆ ತರ್ಬೋದಿತ್ತು. ಈಗ ಇಷ್ಟು ಒಳ್ಳೆಯವ್ರಂಗೆ ನಾಟಕ ಮಾಡತ್ತಾರ, ಏನು ಮಾಡ್ಬೇಕನ್ನೋದು ಗೊತ್ತಾಗತ್ತಿಲ್ಲ.
ಕಾಲಾಯ ತಸ್ಮೈ ನಮ್ಮ ಅಷ್ಟ ಕಾವ್ಯ. ಏನೇನು ಸಿಗ್ತೈತಿ ಅದನ್ನ ಪ್ರೂಫ್ ಕಲೆಕ್ಟ್ ಮಾಡ್ಕೊಂತ ನಾವು ಶೇರ್ ಮಾಡ್ಕೊಂತ ಹೋಗ್ಬೇಕು. ಇನ್ನೂ ಅಣ್ಣ ಅವರೆಲ್ಲ ಫೋನ್ ಮಾಡ್ತಾರಲ್ಲ, ಇಲ್ಲ ಅಂದ್ರೆ ಅಟ್ಲೀಸ್ಟ್ ಮೆಸೇಜ್ ಮಾಡ್ತಾನಲ್ಲ, ಅದ್ರ ಪ್ರಕಾರ ಮುಂದುವರಿಬೇಕು.
ಹ್ಞೂ ಸರಿ ಆಯ್ತು. ಮತ್ತು
ಹಾಂ, ಆದ್ರೆ ಒಂದು ಮಾತ್ರ ಸತ್ಯ, ನಾ ಏನು ಮಾಡ್ಬೇಕಂತ ಹೇಳಿ ನಿನಗೆ ಹೇಳ್ತೇನೆ. ಒಂದು ಐದು ನಿಮಿಷ ಇರು, ನಾ ಅಣ್ಣ ಹತ್ರ ಮಾತಾಡ್ಕೊಂಡ್ ಬರ್ತೇನೆ.
ಸರಿ, ನೀನು ಮಾತಾಡ್ಕೊಂಡು ಬಾ, ನಾ ಸ್ವಲ್ಪ ವಾಶ್ರೂಮ್ಗೆ ಹೋಗಿ ಬರ್ತೇನೆ.
ಸರಿ.
ಅಲ್ಲ, ಇವತ್ತು ಪೂಜಾ ಇಲ್ಲಿ ಬಂದು ಇವ್ರದ್ದೆಲ್ಲ ಹಕೀಕತ್ ನೋಡಿದ್ಲು, ಹಾಗಾಗಿ ಪ್ರತಿಯೊಂದು ಅವಳಿಗೆ ಗೊತ್ತಾಯ್ತು. ಬೇರೆ ಯಾರಾರ ನನ್ನ ವಿಷಯ ಗೊತ್ತಿಲ್ಲದೆ ಇದ್ದವ್ರು ಬಂದಿದ್ರ ಇದೆಲ್ಲ ಸುಳ್ಳು ಅಂತಾನ ಅನ್ಕೊಂತಿದ್ರು. ಅಷ್ಟೇ ಯಾಕ, ಈಗ ಪೂಜಾ ಅನ್ನೋನ್ ಪರ್ಸನ್ ಅಂತ ಹೇಳಿ ಬಂದಾಳ. ರೀಸೆಂಟಾಗಿ ನಾವಿಬ್ರು ಫ್ರೆಂಡ್ಸ್ ಅಂತಂದು ಹೇಳಿ ಅನ್ಕೊಂಡಾರ ಇವರು. ಅದೇ ರೀತಿ ನೋಡಿದ್ರ ಬೇರೆ ಯಾರು ಆಗಿದ್ರ ನಾನು ನಂಬ್ತಾನೆ ಇರಲಿಲ್ಲ, ನಾನೆಲ್ಲ ಸುಳ್ಳು ಹೇಳತ್ತೇನಂತಾನ ಅನ್ಕೊಂತಿದ್ರು. ಅಷ್ಟು ಒಳ್ಳೆಯವರಾಗಿ ಆ್ಯಕ್ಟ್ ಮಾಡತ್ತಾರ. ಮೇ ಬಿ ಇವ್ರ ಇಂಟೆನ್ಷನ್ ಅದೇ ಇರ್ಬೋದಾ? ಹ್ಞೂ ನಿಜ, ನನ್ನನ್ನು ಪೂಜಾನ್ ಮುಂದೆ ಕೆಟ್ಟವಳನ್ನಾಗಿ ತೋರಿಸಿ ತಾವು ಒಳ್ಳೆಯವರಾಗಿ ಮಾಡ್ಕೋಬೇಕಂತಾನ ಪ್ಲಾನ್ ಮಾಡ್ಯಾರ. ಎಸ್ ನಿಜಾನ.
ಹ್ಞೂ ಯಾವುದಕ್ಕೂ ನಮ್ಮ ಹುಷಾರಿಂದ ನಾವಿರ್ಬೇಕು. ಯಪ್ಪ, ಇವ್ರಿಗೆ ಏನು ಬೇಯ್ಸ್ ಹಾಕ್ಬೇಕು ಏನೋ ಗೊತ್ತಿಲ್ಲ ನೋಡು. ಮನೆ ಮಂದಿಗೆಲ್ಲ ಏನೋ ಒಂದು ಪಾಡಿಗೆ ಬೇಯ್ಸ್ ಹಾಕ್ಬೋದು, ಆದ್ರೆ ಕಂಡ್ಕೊಂಡವ್ರಿಗೆ ಹಿಂಗೆಲ್ಲ ಮಾಡ್ಬೇಕಂದ್ರೆ ನನಗೆ ಇಷ್ಟನೇ ಆಗಲ್ಲ. ಏನು ಮಾಡೋದು, ಮನಿ ಮ್ಯಾಟರ್ಸ್ ಮನಿ ಮ್ಯಾಟರ್ ಅಂತ ಬಂದ್ಬಿಟ್ರೆ ನಾನು ಭಾಳ ಅಲರ್ಟ್ ಆಗ್ಬಿಡ್ತೇನೆ ನೋಡು. ಅದ್ರ ಸಲುವಾಗಿನಲ್ಲ ಮುದ್ಕ ಮುದ್ಕಿಗೂ ಬೇಯ್ಸ್ ಹಾಕಕತ್ತಿದ್ದ. ಈಕಿ ನನ್ನ ಸೊಸಿ ಶ್ವೇತಾ ಕಾವ್ಯಾನ್ ರೂಪ ಹಾಕೊಂಡು ಅವ್ರ ಮನೆಗೆ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಮಜಾ ಮಾಡ್ಕೊಂಡದ. ನಾನಿಲ್ಲೇ ಕೆಲಸದ ಥರ ಕೆಲಸ ಮಾಡ್ಕೊಂತ ಅದೀನಿ. ಆಕಿ ಆ ಬಸಮ್ಮಗರ ಬಾ ಅಂತಂತ ಹೇಳಿ ಕೇಳಿದೆ, ಆಕಿ ಯಾವುದೋ ಊರಿಗೆ ಹೋಗಾಳಂತ, ಬರೋದಿನೂ ನಾಲ್ಕೈದು ದಿವಸ ಆಗ್ತೈತಿ ಅಂತ. ಅಲ್ಲಿವರೆಗೂ ನಾನು ಡೇಕ್ಬೇಕು. ಏನಪ್ಪ ಏನು ಮಾಡಲಿ ಇವರಿಗೆ? ಒಂದು ಕೆಲಸ ಮಾಡ್ತೀನಿ, ಸುಮ್ಮನೆ ಉಪ್ಪಿಟ್ಟು ತಿರುಗಿ ಹಾಕ್ಬಿಡ್ತೀನಿ, ಅರ್ಧ ಜಲ್ದಿ ಆಗೋದು. ಎಲ್ಲರೂ ಅದನ್ನ ತಿನ್ಲಿ. ಬೇಕಂದ್ರೆ ನನ್ನ ಮಗಗೆ ಹೇಳಿ ನಾನು ಹೋಟ್ಲಿಂದ ಏನಾರ ದೋಸೆನೋ ಪೂರಿನೋ ಇಡ್ಲಿನೋ ವಡಾನೋ ಏನಾರ ತರ್ಸ್ಕೊಂಡು ತಿಂದ್ರಾತು. ಇವಕ್ಕೆ ಇದನ್ನ ಮಾಡಿ ಹಾಕೋದು ವಾಸಿ, ಯಾಕೆ ನಾನು ವೆರೈಟಿ ವೆರೈಟಿ ಮಾಡ್ಕೊಡ್ಲಿ, ಸುಮ್ಮನೆ ಕೆಲಸ ಜಾಸ್ತಿ. ನೋಡೋಣ ನೋಡೋಣ. ಹ್ಞೂ ನಾನು ಚಂದಾಗಿ ಮಾತಾಡ್ಸಿದ್ರೆ ಬಂದು ನನಗೆ ಮನೆ ಕೆಲ್ಸಕ್ಕೆ ಸಹಾಯ ಮಾಡಿದ್ರು ಮಾಡ್ಬೋದು. ಹಗ್ಗರ್ಕ ಬಾಂಡೆ ತಿಕ್ಕಾಕ ಅದಕ್ಕೆ ಇದಕ್ಕೆ ಹಚ್ಚಿದ್ರಾತು. ಒಬ್ಬಾಕಿ ಬಾಂಡೆ ತಿಕ್ತಾಳ, ಒಬ್ಬಾಕಿ ಕಸನೆಲ್ಲ ಮಾಡ್ತಾ. ಒಗ್ಯಾಣಕ್ಕಂತೂ ಮಷಿನ್ ಐತಿ, ಟೆನ್ಷನ್ ಇಲ್ಲ. ಆದರೂ ಹೆಂಗಾರ ಮಾಡಿ ಇವ್ರ ಕೈಯಾಗ ಒಗ್ಯಾಣ ಮಾಡಿಸ್ಬೇಕಲ್ಲ, ಸುಮ್ಮನೆ ಯಾಕೆ ಕರೆಂಟ್ ಬಿಲ್ನ ದಂಡ ಮಾಡೋದು? ಹಾಂ ಹಂಗ ಮಾಡಂತಡಿ, ಏನಾರ ನಾಟಕ ಮಾಡ್ಬೇಕು, ಆರಾಮಿಲ್ಲ ಅದು ಇದು ಅಂತಂದು ಹೇಳಿ ಇವ್ರ ಕೈಯಾಗ ಕೆಲಸ ಮಾಡಿಸ್ಬೇಕು. ಆದಷ್ಟು ಜಲ್ದಿ ಆ ಕಾವ್ಯಾಂದ ಆಸ್ತಿ ನನ್ನ ಕೈಯಾಗ ಬರಲಿ, ನಾವು ಅನ್ಕೊಂಡಿದ್ದ ಮಾಡೋದು. ಹ್ಮ್ ಈಕೆ ಪೂಜಾನ್ ಕಡೆದು ಹೆಂಗಾರ ಮಾಡಿ ಹೊಡ್ಕೋಬೇಕಲ್ಲ, ಈಕಿನ ಕೈಯಾಗ ಸ್ವಲ್ಪ ರಿಸ್ಕ್ ಆಕೇತಿ, ಆದರೂ ಏನಾರ ಪ್ಲಾನ್ ಮಾಡ್ಬೇಕು, ಹಂಗ ಬಿಡಬಾರ್ದು. ಆದಷ್ಟು ಜಲ್ದಿ ನನ್ನ ಸೊಸಿನ ಮನೆ ಕರ್ಕೋಬೇಕಪ್ಪ, ನನ್ನ ಕೈಯಾಗ ಆಗಕತ್ತಿಲ್ಲ.
ಮಾಮ್,
ಏನೋದ?
ನಾನು ಅಡ್ಡಾಡ್ಕೊಂಡ್ ಬರ್ತೀನಿ, ಸ್ವಲ್ಪ ಕೆಲಸ ಆಯ್ತು ಹೊರಗೆ.
ಏಯ್ ನಿಂತ್ಕೊ ಇಲ್ಲಿ.
ಏನ್ ಮಾಮ್, ಏನ್ ನಿಂದು?
ಅಲ್ಲ, ನನ್ನನ್ನ ಇಲ್ಲೇ ಕೆಲಸದಾಳ್ ಥರ ಕೆಲಸ ಮಾಡಕ್ ಹಚ್ಚಿ ನೀ ಹೊರಗೆ ಅಡ್ಡಾಡ್ಕೊಂಡ್ ಬರ್ತೀಯಾ?
ಅಂದ್ರ ನಾನು ನಿನಗೆ ಮನೆ ಕೆಲಸಕ್ಕೆ ಸಹಾಯ ಮಾಡ್ಬೇಕಾ? No way, not at all possible. ನನ್ನಿಂದ ಅದನ್ನೆಲ್ಲ ನೀ ಎಕ್ಸ್ಪೆಕ್ಟ ಮಾಡ್ಬೇಡ. ನಿನ್ನ ಮಗ ನಿನ್ನ ಕೈಯಾಗ ಎಷ್ಟೆಲ್ಲ ದುಡ್ಡು ತಂದು ಕೊಡ್ತಾನ. ಹಾ, ಬೇಕಂದ್ರೆ ಒಂದು ಕೆಲ್ಸದಾಳ್ ಇಟ್ಕೊ ಅಮ್ಮ.
ಏಯ್ ಆಕಿ ಬರ್ಲಾರ್ದಕ್ಕಲ್ಲ ನನಗೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗಾಕತ್ತಿದ್ದ. ಇಲ್ಲಿ ನೋಡು, ಎಲ್ಲರಿಗೂ ಉಪ್ಪಿಟ್ಟು ಮಾಡಿ ಹಾಕ್ತೇನೆ.
ಏನ ಉಪ್ಪಿಟ? ನಾನೀಗಂದ್ರೂ ಬೇಡಪ್ಪ, ನಾನಂದ್ರೂ ಈ ಮನ್ಯಾಗ ನಾಷ್ಟ ಮಾಡೋದಿಲ್ಲ. ನನಗೆ ಗೊತ್ತು, ಇನ್ನು ಮೇಲೆ ನೀನು ಮಾಡಿ ಹಾಕೋದು ಬೆಳಗ್ಗೆ ಉಪ್ಪಿಟ್ಟು, ಮಧ್ಯಾಹ್ನ ಚಿತ್ರಾನ್ನ, ರಾತ್ರಿ ಚಿತ್ರಾನ್ನ. ಯಪ್ಪ, ಅದು ನೀ ಮಾಡೋ ಉಪ್ಪಿಟ್ಟು ಚಿತ್ರಾನ್ನ ನನ್ನ ಬಾಯಾಗ ತುತ್ತಿಡಕ್ ಆಗಂಗಿಲ್ಲ. ನಾನಂದ್ರೂ ನಿನ್ ಮನೆ ಊಟ ಮಾಡೋದೇ ಇಲ್ಲ. ಮಾಮ್, ನಾನು ನಿನ್ ಒಂದಸಲಿ ರಾತ್ರಿನ ಬರ್ತೇನೆ ನೋಡು ಮನೀಗ, ನೀ ಏನಾರ ಮಾಡ್ಕೋ, ನನಗೆ ಸಂಬಂಧ ಇಲ್ಲ.
ಏಯ್ ಏಯ್ ನಿಂತ್ಕೊಳ್ಳ ಇಲ್ಲಿ.
What mom?
ಇಲ್ಲಿ ನೋಡು, ಎಲ್ಲರಿಗೂ ಉಪ್ಪಿಟ್ಟು ಮಾಡ್ತೇನೆ. ಹಂಗಂತಂದು ಹೇಳಿ ನನಗೂ ಉಪ್ಪಿಟ್ಟು ತಿನ್ನಕಾಕೈತಿ ಅಂತ ಅನ್ಕೊಳಕ್ ಹೋಗ್ಬೇಡ. ಹೋಟೆಲಿಂದ ಸರಳ ಏನಾರ ನಾಷ್ಟ ತೊಗೊಂಬಂದು ಕೊಡು ನನಗೆ. ನನ್ಗೆ ನಿಮ್ಮ ಅಪ್ಪಗೆ ನಿಮ್ಮ ಅಪ್ಪಗೆ ಬೇಕಾದ್ರೆ ಉಪ್ಪಿಟ್ಟ ಕೊಡ್ತೇನೆ, ನನಗೆ ಮಾತ್ರ ಹೊರಗಡೆ ನಾಷ್ಟ ಬೇಕು. ನೀ ತಿಂದು ನನಗೂ ತೊಗೊಂಬಾ.
ಏನ್ ಮಾಮ್ ನೀನು? ಹಾ, ಸುಮ್ಮನೆ ಎಲ್ಲರಿಗೂ ಒಂದ್ ಥರ ನಾಷ್ಟ ಮಾಡಿದ್ರೆ ಆಗ್ತಿತ್ತಿಲ್ಲ. ಹ್ಮ್, ನೀ ಏನ ಎಲ್ಲರಿಗೂ ಉಪ್ಪಿಟ್ಟು ಮಾಡ್ತಾ ಅಂತ ನಿನಗೆ ನಾನು ಹೋಟ್ಲಿಂದ ತಂದು ಕೊಡ್ಬೇಕಂತ? ಇಲ್ಲಪ್ಪ, ಹಗ್ಲೆಲ್ಲ ಅಡ್ಡಾಡಕ್ ನಾನು ಏನಂತ ತಿಳ್ಕೊಂಡಿದ್ದಿ?
ಇಲ್ಲಿ ನೋಡು, ನೀ ಹೋಟ್ಲಿಂದ ತಂದ್ಕೊಟ್ಟಿಲ್ಲ ಅಂದ್ರೆ ನಾ ಮಾತ್ರ ಮತ್ತೆ ಅವ್ರಿಗೆ ಯಾರಿಗೂ ಬೇಯ್ಸ್ ಹಾಕೋಂಗಿಲ್ಲ ನೋಡು, ಮತ್ತೆ ವಿಚಾರ ಮಾಡು.
ಹ್ಮ್ ಸರಿ ಸರಿ ಆಯ್ತು ತಗೋ, ನಾನು ತಂದ್ಕೊಟ್ಟು ಆಮೇಲೆ ಅಡ್ಡಾಡಕ್ ಹೋಗ್ತೇನೆ.
ಏಯ್ ನಿನಗೇನಾರ ತಲೆಗಿಲಿ ಸರಿ ಐತಿಲ್ಲ?
ಯಾಕೆ ಮಾಮ್?
ಇಲ್ಲಿ ನೋಡು, ಅವ್ರಿಬ್ರ ಮೇಲೆ ಕಣ್ಣಿಟ್ಟಿರಂತ ಹೇಳೇನಿಲ್ಲ.
ಅಯ್ಯೋ ಬಿಡು ಮಾಮ್, ಅವರೆಲ್ಲ ಒಳ್ಳೆಯವ್ರು ಆಗ್ಯಾರೀಗ. ಹ್ಮ್, ಹೆಂಗಿದ್ರು ಆಕಿ ಪೂಜಾ ಅದಾಳಲ್ಲ, ಹೇಳಾಳಲ್ಲ ಅತ್ತಿಮ್ಮ ಒಂದು ಆಸ್ತಿ ನನ್ಗೆ ಇಸ್ಕೊಡ್ಸ್ತೇನೆ ಅಂತೇಳಿ, ಮತ್ತೆ ನೀವು ವರಿ ಮಾಡ್ಕೊಂತಿ? ಎಲ್ಲ ಅವರ ಮಾಡ್ತಾರೆ, ನೀ ಬಿಟ್ಬಿಡು ಅವ್ರ ಮೇಲೆ.
ಏ ಮೂಳ ಊರ್ ಮೂಳ, ನಿನಗೊಂಚೂರರ ಬುದ್ಧಿಗಿದ್ದೆ ಅನ್ನೋದೈತಿಲ್ಲ. ಅವರು ಏನು ಎತ್ತ ಅಂತಂದು ಹೇಳಿ ನಮ್ಗೆ ಗೊತ್ತಿಲ್ಲ, ಅವ್ರ ಮೇಲೆ ಒಂದು ಕಣ್ಣಿಟ್ಟಿರಂತ ಹೇಳ ಅತ್ತೇನಿ, ಮತ್ತು ನಿಂದ ನೀನು ನಡೆಸ್ತಿಯಲ್ಲೋ. ಹೋಗೀಗ ಹೋಗಿ ಅವರಿಬ್ರು ಏನು ಮಾತಾಡ್ಕೊಳತ್ತಾರ ಕೇಳಿಸ್ಕೊಂಬ ಹೋಗು. ನಂದೆಲ್ಲ ಕೆಲಸ ಮುಗಿಯ ತನಕ ನನಗೆ ಅವ್ರ ರೂಮ್ ಕಡೆ ತಲೆ ಹಾಕಕ್ಕಾಗಂಗಿಲ್ಲ. ನೀನು ಹಂಗ ಒಂದು ಹಣ್ಣಿಗೆ ಹಾಕಿ ಅವ್ರ ರೂಮ್ನಾಗ ಇಣಕ್ ಹಾಕಿ ಹೋಗು, ಅವ್ರು ಏನು ಮಾತಾಡ್ತಾರ ಕೇಳಿಸ್ಕೊ. ಒಂದ್ ವೇಳೆ ಅವ್ರೇನಾರ ನಮ್ಮ ಮನೆ ಬಗ್ಗೆ ಚಂದಾಗಿ ಒಳ್ಳೇದ ಮಾತಾಡಕತ್ತಿದ್ರಂದ್ರೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಹೋಗಿ ನಾಷ್ಟ ತಗೊಂಬಾ. ಆದ್ರ ಏನಾರ ಬೇರೆ ಪ್ಲಾನ್ ಮಾಡಕತ್ತಿದ್ರೆ ನನ್ನ ಮುಂದೆ ಬಂದು ಹೇಳು, ಆಮೇಲೆ ನಾನು ಅವ್ರ ಮೇಲೆ ಕಣ್ಣಿಟ್ಟಿರ್ತೀನಿ. ನಿನಗೇನು ಗೊತ್ತೈತಿ, ನಾವು ಅವ್ರ ಹಿಂದಿಂದ ಸುಳಿತಿರ್ಬೇಕು.
ಏ ಬಿಡು ಮಾಮ್, ನಿಂದೊಂದು ಎಲ್ಲರಿಗೂ ಅನುಮಾನ.
ಏ ಆ ಅನುಮಾನ ಅನ್ನೋದು ನಿಜ ಆಗಿರ್ತೈತಿ ಒಂದೊಂದ್ಸರಿ, ನಾ ಹೇಳಿದ್ ಕೇಳ್ತಿಲ್ಲ. ಹೋಗೀಗ ಹೋಗಿ ಹಗರ್ಕ ರೂಮಿನ ಬಾಗಿಲ್ದಾಗ ನಿಂತು ಕೇಳಿಸ್ಕೊ. ಹಗಲೆಲ್ಲ ಇದ ಡ್ಯೂಟಿ ನೋಡಿ ನಿಂದು, ಇಲ್ಲಾಂದ್ರೆ ನನ್ನ ಮಾತು ಕೇಳಿಲ್ಲ ಅಂದ್ರ ಇವತ್ತಲ್ಲ ನಾಳೆ ನಮ್ಗೆ ಪ್ರಾಬ್ಲಮ್ ಆಗತೈತ. ಹಾಗಾಗಿ ನಿನ್ನ ಡ್ಯೂಟಿನ ಅದು ಅವ್ರ ರೂಮ್ ಬಾಗ್ಲ ಕಾಯೋದ.
ಏನು ಅವ್ರ ರೂಮ್ ಬಾಗ್ಲ ಕಾಯ್ಬೇಕಾ? ಏ ಹೋಗು ಮಾಮ್.
ನಿನಗ ಮುಂದೆ ಜೀವನ ಚಲೋ ಇರ್ಬೇಕಂತ ಅಂದ್ರೆ ನಾ ಹೇಳಿದ್ ಕೇಳು, ಅವ್ರ ರೂಮ್ ಬಾಗ್ಲ ಕಾಯ್ಬೇಕು, ಆದ್ರೆ ಅವ್ರಿಗೆ ಗೊತ್ತಾಗ್ಬಾರ್ದು.
ಅಯ್ಯೋ, ಇದು ಒಳ್ಳೆ ಧರ್ಮ ಸಂಕಟ ನೋಡು ಮಾಮ್, ಅವ್ರ ರೂಮ್ ಬಾಗ್ಲ ಕಾಯ್ಬೇಕಂತ ಆದ್ರೆ ಅವ್ರಿಗೆ ಗೊತ್ತಾಗ್ಬಾರ್ದಂತ.
ಹ್ಮ್ ಹೆಂಗಿದ್ರು ಅವರು ಬಾಗ್ಲ ಹಾಕೊಂಡ ಮಾತಾಡ್ತಿರ್ತಾರ, ಅವ್ರು ಎದ್ದು ಬರ್ಬೇಕಾದ್ರೆ ನಿನಗೆ ಗೊತ್ತಾಕೈತಿ. ಹಗರ್ಕ ಸೈಡಿಗೆ ಸರ್ಕೊಂಡ್ಬಿಡ, ಹೆಂಗಿದ್ರು ಬಾಜಕ ನಿನ್ ರೂಮ್ ಐತಿ.
ಹ್ಮ್ ಅವ್ರೇನ್ ಮಾತಾಡ್ತಾರಲ್ಲ ನನಗೆ ಕೇಳಿಸ್ತೈತಲ್ಲ, ಬಿಡು ಹೋಗ್ಲಿ.
ಯಪ್ಪ, ನಿನಗೆ ಹೇಳಿದ ಅರ್ಥನ ಆಗಂಗಿಲ್ಲ ನೋಡು. ಸುಮ್ಮನೆ ನಾ ಹೇಳ್ದಷ್ಟು ಮಾಡೋ ನೀನು, ಅಲ್ಲಿ ನಿಂತು ಕೇಳಿಸ್ಕೊ ಮುಂದಿಂದ ಮುಂದೆ.
ಹ್ಮ್ ಸರಿ ಬಿಡು.
ಈ ನನ್ನ ಮಗ ಒಂದು ಒಂದು ಮಾಡ್ತತಿ ಹತ್ತು ಬಿಡ್ತತಿ, ಹೇಳಿದ ಮಾತ ಕೇಳಲ್ಲ. ಯಪ್ಪ, ಆ ರವಾದ ಡಬ್ಬಿ ಎಲ್ಲೈತೋ ಏನೋ, ತಿಂಗಳಾತ ಆ ರವಾನ ಮುಟ್ಟಿಲ್ಲ. ಈಗ ಇವ್ರ ಸಲುವಾಗಿ ಮತ್ತೆ ಹೊರಗೆ ತೆಗಿಬೇಕು. ಏನೋ ಬುಡ್ಡ ಬುಡ್ಡಿಗೆ ಒಂದಿಟ್ಟು ಬೇಯಿಸಿ ಹಾಕ್ತಿದ್ದೆ, ಮತ್ತೆ ಇನ್ನೊಂದು ಸಪ್ರೇಟ್ ಮಾಡಲಿ ಅಂತಂದೇಳಿ ಇದ್ರೊಳಗೆ ಒಂದಿಟ್ಟು ಇಟ್ಕೊಡ್ತಿದ್ದೆ. ಅರ ಹೊಟ್ಟಿನಾರ ತಿಂತಿದ್ದು, ಇನ್ನು ಮತ್ತೆ ಉಪ್ಪಿಟ್ಟು ಬೇಯಿಸಿ ಹಾಕ್ಬೇಕು. ಹ್ಞೂ ಆ ಬುಡ್ಡ ಬುಡ್ಡಿಗೂ ಏನಾರ ಕೆಲಸ ಹಚ್ಬೇಕಲ್ಲ. ನಮ್ಮ ಮನ್ಯಾಗ ಒಂದು ವಯಸ್ಸಾಗೈತಿ, ಏನು ಕೆಲಸ ಹಚ್ಚಬೇಡ, ಏನಾರ ಆತಂತಂದ್ರೆ ಏನು ಮಾಡೋದು ಅಂಥೇಳಿ. ಇಲ್ಲ, ಎಲ್ಲಾರ ಹತ್ರ ಕೆಲಸ ತಗೋಬೇಕು, ನಾನು ಆರಾಮಾಗಿ ರೆಸ್ಟ್ ತಗೋಬೇಕು, ಅದಕ್ಕೆ ಏನಾರ ಪ್ಲ್ಯಾನ್ ಮಾಡ್ಬೇಕಲ್ಲ. ಸರಿ ಪೂಜಾ, ನೆಕ್ಸ್ಟ್ ಏನು ಪ್ಲ್ಯಾನ್?
ಹ್ಞೂ ಇನ್ನೂ ಏನು ಅಣ್ಣ ಹೇಳಿಲ್ಲ, ಅವನು ಪಿಕ್ ಮಾಡತ್ತಿಲ್ಲ ನನ್ನ ಕಾಲ್. ಏನು ಮಾಡೋದು? ಆದ್ರೆ ಮಾತ್ರ ಇವ್ರಿಗೆ ಸರಿಯಾಗೇ ಬುದ್ಧಿ ಕಲಿಸ್ಬೇಕು. ಹಾಂ, ಆದ್ರೆ ನಿಮ್ಮ ವೈನಿಗೆ ಫೋನ್ ಮಾಡಿದ್ದೆ ನಾನು.
ಏನು ಸ್ವಾತಿ ವೈನಿಗೆ ಫೋನ್ ಮಾಡಿದ್ಯಾ? ಏನಂದ್ರು?
ಅದು ಸ್ವಾತಿ ಅಕ್ಕ ಏನು ಹೇಳಿದ್ರು ಅಂದ್ರೆ, ಆಕಿ ಶ್ವೇತಾ ಅದಾಳಲ್ಲ, ಅದ ನಿನ್ನ ರೂಪ್ದಾಗ ಹೋಗ್ಯಾಳ.
ಹ್ಞೂ ಹೌದು, ಆಕೀಗ ನಾವು ಬಂದಿದ್ದ ವಿಷಯ ತಿಳಿಸಿದ್ನಂತ ಇಲ್ಲಂತ ಕೋದಂಡ.
ಏನೋಪ್ಪ, ಆಕಿನ ಬಿಹೇವಿಯರ್ ಇನ್ನೂ ಚೇಂಜ್ ಆಗಿಲ್ಲ, ರೂಮ್ ಬಿಟ್ಟು ಹೊರಗೆ ಬರತ್ತಿಲ್ಲ ಅಂತಂದು ಹೇಳಿ. ಆದರೂ ಅವರು ಆಕಿನ ಭಾಳ ಕಾಯಕತ್ತಾರ. ಮೇ ಬಿ ಆಕಿ ಮನೆ ಬಿಟ್ಟು ಹೋಗ್ಬೇಕಂತ ಪ್ಲ್ಯಾನ್ ಮಾಡತ್ತಾಳೋ ಏನೋ.
ಇನ್ನೂ ಮನೆ ಬಿಟ್ಟು ಹೋಗ್ಬೇಕಂತ ಪ್ಲಾನ್ ಮಾಡತ್ತಾಳಂತ.
ಹ್ಞೂ ಬಂಗಾರ ಎಲ್ಲ ತೊಗೊಂಡು ಹೋಗೋ ಪ್ಲ್ಯಾನ್ ಮಾಡ್ತಿರ್ಬೋದು. ಆಕಿ ಪದೇ ಪದೇ ಹೋಗಿ ಬಂದು ಹೋಗಿ ಬಂದು ಬಂಗಾರನ ಕೇಳತ್ತಾಳ. ಹಾಗಾಗಿ ಯಾಕೋ ನನಗೊಂದು ಸ್ವಲ್ಪ ಡೌಟ್ ಹೊಡೆಯತೈತಿ ಅಂಥೇಳಿ. ಆದ್ರೆ ಏನಿಲ್ಲ, ಅವರಿಗೂ ಏನೋ ಆಕಿನ ಬಗ್ಗೆ ಅಷ್ಟು ಸರಿ ಗೊತ್ತಾಗತ್ತಿಲ್ಲ.
ಆದ್ರ
ಹಾಗಾಗಿ ಸ್ವಲ್ಪ ಕಾಯಕತ್ತಾರ, ಆಕಿನೊಬ್ಳನ್ನ ಬಿಡಾಕತ್ತೇ ಇಲ್ಲ. ಆಮೇಲೆ ನಿಮ್ಮ ದೊಡ್ಡಮ್ಮ ಅದಾರಲ್ಲ, ಅವರು ಆಕಿನ ಬೆನ್ನ ಹತ್ತೆ ಬಿಟ್ಟಾರ.
ನಮ್ಮ ದೊಡ್ಡಮ್ಮನ ಆಕಿನ ಬೆನ್ ಹತ್ತಾರಂತಂದ್ರ ಅವ್ರಿಗೆ ಡೌಟ್ ಬಂದೈತಾ?
ಇಲ್ಲಿಲ್ಲ, ಡೌಟ್ ಬಂದಿಲ್ಲ. ಆದರೂ ಅದು ಇದು ಏನಾರ ಕೇಳೋದಿರ್ತೈತಲ್ಲ, ಮಾತಾಡ್ಸ್ಕೊಂತಾನೆ ಇರ್ತಾರ. ಈಕಿ ರೂಮ್ನಾಗ ಎಷ್ಟು ಬಾಗ್ಲ ಹಾಕೊಂಡು ಅದಾಳಲ್ಲ, ಅವ್ರಿಗೆ ಏನು ಅನ್ಸಾತೈತೋ ಏನೋ ಗೊತ್ತಿಲ್ಲ, ತನ್ನ ಮಗಳಿಗೆ ಏನೋ ಪ್ರಾಬ್ಲಮ್ ಆಗಿದೆ ಅಂತ ತಿಳ್ಕೊಂಡು ಪದೇ ಪದೇ ಹೋಗಿ ಮಾತಾಡಿಸ್ತಿರ್ತಾರಂತ.
ಇವ್ರು ಏನ್ ಮಾತಾಡ್ತಾರ ಕೇಳಿಸ್ಕೋಬೇಕಾಗತ್ತೆ ತಡಿ.
ಇಲ್ಲಿ ನೋಡು ಕಾವ್ಯ, ನಾ ಹೇಳಿದಷ್ಟು ಗೊತ್ತೈತಿಲ್ಲ?
ಹ್ಞೂ ಸರಿ ಹೋಗ್ಲಿ ಬಿಡ. ಅಂದಂಗ
ಇಲ್ಲಿ ನೋಡು ಕಾವ್ಯ, ಬರೀ ನಾವು ಇವ್ರ ಬಗ್ಗೆ ಕೆಟ್ಟದ್ದು ಮಾತಾಡ್ಕೊತ ಇದ್ರೆ ಆಗೋದಿಲ್ಲ. ನಮ್ಮದು ಪ್ಲಾನಿಂಗ್ಸ್ ಏನೈತಲ್ಲ, ನಾ ಇನ್ಮೇಲೆ ಮೊಬೈಲ್ನಾಗ ಚಾಟ್ ಮಾಡಿ ತೋರಿಸ್ತೀನಿ. ಇನ್ನು ನಾವೇನೋ ಮಾತಾಡಿದ್ರು ಇಷ್ಟು ಮಾಡ್ಬೇಕು ನೋಡಿ, ಹೆಂಗೆ ಅನಿಸ್ತೈತೆ ನಿನಗೆ?
ಹ್ಞೂ ನಿಜ.
ಹಂಗಾರ ಕೆಲಸ ಶುರು ಮಾಡೋಣ?
ಓ ಶೋರ್.
ಹಾಂ, ಕೋದಂಡ್ ಮಾವ ಎಲ್ಲ ಎಷ್ಟು ಒಳ್ಳೆಯವರು ಕಾವ್ಯ ನಿನಗೆ. ನಾನೇನೋ ಅನ್ಕೊಂಡಿದ್ದೆ, ಆದ್ರೆ ಅವ್ರು ಇಷ್ಟು ಒಳ್ಳೆಯವ್ರಂತ ಅನ್ಕೊಂಡಿರ್ಲಿಲ್ಲ. ನೀನು ಸ್ಟಾರ್ಟಿಂಗು ಅವ್ರ ಬಗ್ಗೆ ಮಾತಾಡ್ದಲ್ಲ, ಅವಾಗ ನಾನು ನಿಜವಾಗ್ಲೂ ಏನೋ ಯಪ್ಪ ಈ ಹುಡುಗ ಹೆಂಗದಾನೋ ಏನೋ ಅನ್ಕೊಂಡಿದ್ದೆ. ಆಮೇಲೆ ನಾನು ಅವರಿಗೆ ಹೆಲ್ಪ್ ಕೇಳಕ್ ಹೋಗಿದ್ನಲ್ಲ, ಅವರು ಅಷ್ಟು ಚೆನ್ನಾಗಿ ಮಾತಾಡಿಸ್ಲಿಲ್ಲ. ಏನಂದ್ರು ಗೊತ್ತಾ, ನಿನಗ್ಯಾಕೆ ಹೆಲ್ಪ್ ಮಾಡಬೇಕು, ನೀನು ಯಾರಂತ ಮಾಡಬೇಕು, ನಿಮ್ಮಂಥವ್ರು ದುಡ್ಡಿಗಂತನ ನಿಂತು ಬಿಟ್ಟಿರ್ತೀರಿ, ಹಂಗ ಹಿಂಗ ಅಂತೇಳಿ ಎಷ್ಟು ಮಾತಾಡಿದ್ರು. ನನಗೆ ಬಹಳ ಅಂದ್ರೆ ಬಹಳ ಬೇಜಾರಾಗ್ಬಿಟ್ಟಿತ್ತು. ಆಮೇಲೆ ನೀನ್ ಬೇರೆ ಹೋಗಲ್ಲ ಅನ್ನಕತ್ತಲ್ಲ, ಏನೇನೋ ಅನಿಸಿ ನನಗೂ ಇಲ್ಲಿ ಬರ್ಬೇಕಂತ ಅನಿಸ್ತು. ಆಮೇಲೆ ಮತ್ತವರೆಲ್ಲ ಮಾತಾಡಿದ್ದು ನಿಜಾನೇ ಕಾವ್ಯ, ಅವರೆಲ್ಲ ನಿನ್ ಸಲುವಾಗಿ ಎಷ್ಟು ಕಷ್ಟಪಡತ್ತಾರ ಗೊತ್ತೈತಾ?
ಹಾ ಪೂಜಾ, ನಾನು ಏನೋ ಅನ್ಕೊಂಡಿದ್ದೆ, ನನಗೇನು ನೆನಪಿಲ್ಲ ಕಣೆ. ಕೋದು ಮಾಮ ಇದಾನಲ್ಲ, ನಾನು ನೋಡಿದ ತಕ್ಷಣ ಹೆದರಿಕೆ ಅನಿಸ್ಬಿಡ್ತು ನನಗೆ. ಆದ್ರೆ ನನಗೆ ಯಾರು ಕಾಟ ಕೊಡ್ತಾರ ಅನ್ನೋದು ಗೊತ್ತಾಗಕತ್ತಿಲ್ಲ ಪೂಜಾ.
ಅದನ್ನ ನಿಮ್ ಕೋದು ಮಾಮನ್ ಕಡೆನೇ ಕೇಳಬೇಕು. ಹ್ಮ್ ನನಗೆ ಅನ್ಸಿದ ಮಟ್ಟಿಗೆ ನಿಮ್ಮ ಅಪ್ಪ ಇದಾರಲ್ಲ, ಅವ್ರು ಬರ್ತಿದ್ರಲ್ಲ, ಅವರೇ ಏನಾರ ಕಾಟ ಕೊಡ್ತಿದ್ರ ಏನೋ ಅಲ್ಲ?
ಹ್ಞೂ ನಿಜ.
ಓ, ಈಗ ಇವ್ರು ಮಾತು ಶುರು ಮಾಡ್ಯಾರ ಅಂದ್ರ ನಾನು ನಿನ್ನೆ ಅನ್ಕೊಂಡಿದ್ದು ನಿಜ, ನಮ್ಮ ಬಗ್ಗೆನೇ ಮಾತಾಡತ್ತಾರ ಈಗ ಇವರು. ಈಗೀಗ ಯಾರೋ ಕಾಟ ಕೊಡ್ತಾರಂತ ಅನ್ನಕತ್ತಿದ್ಲಲ್ಲ, ಅದು ಯಾರಂತಂದು ಹೇಳಿ ಹೇಳ್ಬೇಕಂತ ನಾನು ಯೋಚನೆ ಮಾಡತ್ತಿದ್ದೆ. ಇವ್ರ ಕಡೆಯಿಂದನೇ ಉತ್ತರ ಸಿಕ್ತು.
ಹಾ ಕಾವ್ಯ, ನಾನು ಎಂತೆಂಥವ್ರನ್ನೆಲ್ಲ ನೋಡೀನಿ. ದುಡ್ಡಿಗೋಸ್ಕರ ಮಕ್ಕಳನ್ನೆಲ್ಲ ದೂರಿಟ್ಟು ಓದ್ಸೋರ್ನ, ಬಹಳ ಸ್ಟ್ರಿಕ್ಟಾಗಿ ಬೆಳೆಸೋರ್ನ ಹಂಗಿಂಗ್ ನೋಡೀನಿ. ಆದ್ರ ನಿಮ್ಮ ಮನ್ಯಾಗ ವಿಚಿತ್ರ ಆಯ್ತಪ್ಪ.
ಅಯ್ಯೋ ಏನೇನೋ ಗೊತ್ತಿಲ್ಲ, ನನಗೆ ಅವ್ರ ಬಗ್ಗೆ ಏನೂ ನೆನಪಿಗೆ ಬರ್ತಿಲ್ಲ ಪೂಜಾ. ಆದ್ರೆ ಮಾತ್ರ ಯಾರೋ ನನಗೆ ಚಿತ್ರಹಿಂಸೆ ಕೊಡೋದು ನೆನಪಿಗೆ ಬರಾತೈತಿ, ಯಾರಂತನೂ ಗೊತ್ತಾಗಕತ್ತಿಲ್ಲ. ಅದಕ್ಕೆ ಕೋದು ಮಾಮನ್ ಫಸ್ಟಿಗೆ ನೋಡ್ದಾಗ ನನಗೆ ಅದ ಅಲ್ಲಿ ಬಸ್ ಸ್ಟ್ಯಾಂಡಾಗ ನೋಡ್ದಾಗ ನನಗೆ ಏನೋ ಅದ ನೆನಪಿಗೆ ಬಂದ್ಬಿಡ್ತಪ್ಪ. ಗಂಡ್ಮಕ್ಳ ಮುಖ ನೋಡಿದ್ರೆ ಹಂಗೆ ಅನಿಸ್ತೈತಿ, ಯಾರೋ ಹುಡುಗನ ನನಗೆ ಕಾಟ ಕೊಡ್ತಿದ್ದಿದ್ದು. ಅಂದ್ರೆ ಹುಡುಗ ಅಂದ್ರೆ ಒಂಥರ ಮಿಡಲ್ ಏಜು. ಹಾಗಾಗಿ ನಾನು ಧೈರ್ಯ ಮಾಡಿ ನಮ್ಮ ಕೋದು ಮಾಮನ ಜೊತೆಗೆ ಬಂದೆ. ಇಲ್ಲಿಗೆ ಬಂದ್ಮೇಲೆ ನನಗೆ ಇವ್ರ ಮೇಲೆ ಎಷ್ಟು ಪ್ರೀತಿ ಬಂತು ಗೊತ್ತಾ? ಪಾಪ ಅಲ್ಲ, ಇವ್ರು ನನ್ನ ಬೆಳ್ಸಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಾರ.
ಹ್ಞೂ ಕಾವ್ಯ, ನೀನು ಹೇಳೋದು ನೋಡಿದ್ರ ನಿಜವಾಗ್ಲೂ ನಾನು ಇವ್ರು ಹೆಂಗೋ ಏನೋ ಅನ್ಕೊಂಡಿದ್ದೆ. ಆದ್ರೆ ಭಾಳ ಅಂದ್ರೆ ಭಾಳ ಒಳ್ಳೆಯವ್ರಪ್ಪ. ನೀ ಅನ್ಕೊಂಡಂಗ ನಿಮ್ಮ ಅಪ್ಪನ ಬಂದು ನಿನಗೆ ಹಿಂಸೆ ಕೊಟ್ಟಿರ್ಬೇಕು ಅನ್ನಿಸ್ತೈತಿ.
ಹಾ ಪೂಜಾ, ನನಗೂ ಯಾಕೋ ಅದೇ ನಿಜ ಅನಿಸ್ತೈತಿ. ಆದ್ರೆ ನನ್ನ ನೆನಪೆಲ್ಲ ಹೆಂಗೆ ತರೋದು?
ಇಲ್ಲ, ಒಂದೊಂದ್ಸಲಿ ಆ ವ್ಯಕ್ತಿಗಳು ನಿನ್ ಕಣ್ಣೆದುರಿಗೆ ಬಂದ್ರ ಅವೆಲ್ಲ ನೆನ್ಪಿಗೆ ಬರ್ತಾವಂತ.
ಹಾ ಇದ್ರು ಇರ್ಬೋದಲ್ಲ. ಹ್ಮ್ ಕೋದು ಮಾಮ ಕೇಳ, ನಮ್ಮ ಅಪ್ಪನ ತೋರ್ಸು ಅಂತ ಹೇಳಿ.
ಪಾಪ ಸಿಟ್ ಮಾಡ್ಕೊಂತಾರೋ ಏನೋ, ನಿಮ್ಮ ಮತ್ತೆ ಎಲ್ಲಿ ಮನೆ ಬಿಟ್ಟು ಹೋಗ್ತಿ ಅಂತ ಹೇಳಿ ಭಯ ಇದ್ರೂ ಇರ್ಬೋದು ಅವ್ರಿಗಲ್ಲ.
ಹಾ
ಹ್ಮ್ ಹೌದು, ಈಗ ಅವ್ರ ಕಡೆಯಿಂದ ಆಸ್ತಿ ಎಲ್ಲ ಕೊಡಿಸ್ಬೇಕಲ್ಲ, ನಿಮ್ ಕೋದು ಮಾಮನ ಹೆಸ್ರಿಗ ನಿಮ್ಮ ಅತ್ತಿ ಮಾವನ ಹೆಸ್ರಿಗೆ ಮಾಡಿಸ್ಬೇಕಲ್ಲ, ಈಗ ನಿನ್ನ ಹೆಸರೈತಿ, ಅದಕ್ಕೆ ನಾವೆಲ್ಲ ಏನ್ ಸಹಾಯ ಮಾಡ್ಬೋದು?
ಹೌದು ಪೂಜಾ, ಅಲ್ಲಿ ಮಾತಾಡ್ ಬಂದ್ವಿ. ಪಾಪ ಇಂಥ ಒಳ್ಳೆಯವರಿಗೆ ಆಸ್ತಿ ಕೊಡ್ಸೋದ್ರೊಳಗಡೆ ಏನೂ ತಪ್ಪಿಲ್ಲ, ನನ್ನನ್ನು ಮಾತ್ರ ಚಂದಂಗೆ ನೋಡ್ಕೊಂತಾರ. ನಿಜ ಒಪ್ಕೊಂತೇನೆ, ನಮ್ಮ ಕೋದು ಮಾಮ ನೋಡಕ್ ಚಂದಿಲ್ಲ.
ಎಲ್ಲ ಆಯ್ಕಿನ ನನ್ನ ಬುಡ್ಕ ಬತ್ತಿ ಇಟ್ಲಲ್ಲ.
ಆದ್ರೂ ಕಾವ್ಯ, ಒಂದೊಂದ್ಸಲಿ ನೋಡಕ್ ಚೆನ್ನಾಗಿರಲ್ಲ, ಆದ್ರ ಗುಣದಿಂದ ಬಹಳ ಒಳ್ಳೆಯವ್ರು ಇರ್ತಾರ. ಅಂಥವ್ರನ್ನ ನೀನು ಮದುವೆ ಆದ್ರ ಸುಖದಿಂದ ಇರ್ಬೋದು. ಕೆಲವೊಂದ್ಸರಿ ನೋಡಕ್ ಎಷ್ಟು ಚಂದ ಇರ್ತಾರ, ಆದ್ರ ಅವರು ಚಂದಾಗಿ ನೋಡ್ಕೊಳ್ಳೋದೇ ಇಲ್ಲ. ಈಗ ನಿನಗ ಸಣ್ಣವ್ರಿದ್ದಾಗಿಂದಾನು, ಅಂದ್ರ ನೀನು ಸಣ್ಣಕ್ಕಿದ್ದಾಗಿಂದಾನು ನಿನಗ ಪ್ರೀತಿ ಕೊಟ್ಟು ಬೆಳ್ಸಾರ. ಅಷ್ಟ ಅಲ್ಲಪ್ಪ, ಅವ್ರ ರಕ್ತ ಬೆರೆಸಿ ಬೆಳ್ಸಾರ ನಿನಗ. ಎಲ್ಲಾರು ಪ್ರೀತಿ ಬೆರೆಸಿ ಬೆಳೆಸಿದ್ರ ಅವರು ರಕ್ತ ಬೆರೆಸಿ ಬೆಳ್ಸಾರ. ಅದಕ್ಕ ನಾ ಹೇಳೋದ್ ನಿನಗ ಅರ್ಥ ಆಗ್ತೈತಲ್ಲ ಕಾವ್ಯ? ಅವರು ಮದ್ವೆ ಮಾಡ್ಕೊಂತೇನಿ ಅಂತ ಅಂದ್ರ ಹ್ಞೂ ಅಂತ ಹೇಳ್ಬಿಡಪ್ಪ. ನಾನೀಗ ಹೆಂಗಿದ್ರು ಒಂದ್ ತಿಂಗಳು ಇಲ್ಲೇ ಇರ್ತೇನೆ, ಅಷ್ಟ್ರ ಒಳಗಡೆನ ನೀನು ಮದ್ವೆ ಮಾಡ್ಕೊಂಬಿಡು. ಆಮೇಲೆ ನಾನು ನಿರಾತಂಕವಾಗಿ ನಮ್ಮಮ್ಮ ಡಾಡೆ ಬಂದ್ಮೇಲೆ ಮನೆಗೆ ಹೋಗ್ಬಿಡ್ತೇನೆ.
ಅಂದ್ರ ಪೂಜಾ, ನೀ ಬಿಟ್ಟು ಹೋಗ್ತಿ?
ಏ ಇಲ್ಲಪ್ಪ, ಅವಾಗವಾಗ ಬಂದು ನೋಡ್ಕೊಂಡು ಹೋಗ್ತೇನೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಇದೆಲ್ಲ ಆಸ್ತಿ ಕೊಡ್ಸಿದ್ಮೇಲೆ ನಮ್ಮ ಅಪ್ಪ ಅಮ್ಮ ಬಂದ್ಮೇಲೆ ಇವರಿಗೆ ಇನ್ನೂ ಒಂದು ಸ್ವಲ್ಪ ದುಡ್ಡು ಕೊಡಿಸ್ಬೇಕು ಕಾವ್ಯ. ನಿಜವಾಗ್ಲು ಇವರು ಏನೋ ಅಷ್ಟು ಇದ್ದಂಥವ್ರು ಕಾಣಿಸ್ತಿಲ್ಲ ನನಗೆ.
ಹಾ ಪೂಜಾ, ನನಗೂ ಹಂಗೆ ಅನಿಸ್ತೈತಿ. ಆದ್ರೆ ಪ್ರೀತಿಗೆ ಏನು ಕೊರತೆ ಇಲ್ಲ ಅಲ್ಲ?
ಹ್ಮ್ ನಿಜ.
ಆಮೇಲೆ ಕೋದಂಡ ಅವರೇ.
ಕೋದು ಮಾಮ.
ಕಾವ್ಯ.
ಕೋದು ಮಾಮ, ನೀನ್ ಎಷ್ಟು ಒಳ್ಳೋನ್ ಗೊತ್ತಾ?
ಅಲ್ಲ ಕಾವ್ಯ, ನಾನು ಭಾಳ ಒಳ್ಳೆಯವನಲ್ಲ, ಮತ್ತು ನೀನು ನನ್ನ ಮದುವೆ ಆಗಕ್ಕೆ ಮುಂಚೆ ಯಾಕೆ ಒಪ್ಕೊಂಡಿರ್ತಿರ್ಲಿಲ್ಲ?
ಅದು ನೀನ್ ನೋಡಕ್ ಒಂಥರ ಪೆಂಗ ಕಂಡಂಗ್ ಕಾಣ್ತಿದಿ.
ಕಾವ್ಯ.
ಏನ್ ಪೂಜಾ?
ಹಂಗ ಯಾರಿಗೂ ಅಸಹ್ಯ ಮಾಡಬಾರ್ದು, ನೀನು ಗೊತ್ತಾಗ್ತೈತಿಲ್ಲ ಏನಪ್ಪ ನೀನು?
ಸಾರಿ ಪೂಜಾ, ಅದು ನನಗೆ ಏನೋ ಹೇಳಕ್ಕಂತ ಬಂದೆ, ಇರೋದನ್ನ ಹೇಳ್ಬೇಕಲ್ಲ, ಯಾಕಂದ್ರೆ ನಾಳೆ ಇದೇ ದೊಡ್ಡ ಪ್ರಾಬ್ಲಮ್ ಆಗ್ಬಿಡ್ತೈತಿ. ಅದಕ್ಕೆ ನನ್ನ ಮನ್ಸಿನ ಫೀಲಿಂಗ್ಸ್ನ ಸ್ವಲ್ಪ ಹೇಳ್ಕೊಳಕ್ ಬಿಡು ಪೂಜಾ.
ಅದು ಆ, ಕಾವ್ಯ, ನೀವಿಬ್ರು ಒಂದ್ ಸ್ವಲ್ಪ ಮಾತಾಡ್ಕೊಳ್ರಿ, ಅಂದ್ರೆ ನಿಮ್ಮಿಬ್ರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಬರ್ತೈತಿ. ನನ್ಗೊಂದ್ ಐದು ನಿಮಿಷ ಕೆಲಸ ಐತಿ, ನಾನು ಹೋಗಿ ಬರ್ತೇನೆ.
ರೀ ಪೂಜಾ ಅವ್ರೆ.
ಏನ್ ಕೋದಂಡ ಅವ್ರೆ?
ಈಕಿ ನೀವು ಹೋಗಾಕ್ ಬಿಟ್ಬಿಟ್ರೆ ಏನಾರ ಖತರ್ನಾಕ್ ಕೆಲಸನ ಮಾಡ್ತಾಳ. ನನಗೆ ನೀ ಕಾವ್ಯನ ಮದುವೆ ಆಗ್ಬೇಕನ್ನೋ ಇಂಟೆನ್ಷನ್ ಇಲ್ಲ, ಈಕಿ ಜೊತೆ ಬಾಂಡಿಂಗ್ ಬೆಳೆಸ್ಬೇಕಂತಾನೂ ಇಲ್ಲ. ಹೆಂಗಾರ ಮಾಡಿ ಇವ್ರಿಬ್ರನ್ನ ದೂರ ಮಾಡ್ಲೇಬಾರ್ದು. ನಾನು ಎಲ್ಲಿರ್ತೇನೆ ಅಲ್ಲೇ ಇರ್ಬೇಕು ಇವ್ರು. ಇವ್ರನ್ನ ಅಂದ್ರೆ ಈಕಿನೊಬ್ಬಕಿನ ಬಿಟ್ಬಿಟ್ರೆ ಮತ್ತೇನು ಪ್ಲಾನ್ ಮಾಡ್ತಾಳೋ ಏನೋ ಗೊತ್ತಿಲ್ಲ.
ಏನ್ ಕೋದಂಡ ಅವ್ರೆ ಕರೆದ್ರಲ್ಲ?
ಅಯ್ಯೋ, ನೀವೇನು ಬೇರೆದವ್ರಲ್ಲ ಬಿಡಿ, ನಮ್ಗೇನು ಆ ರೀತಿ ಸ್ಪೆಷಲ್ ಆಗಿ ಮಾತಾಡ್ಬೇಕಂತ ಏನೂ ಇಲ್ಲ. ಮದ್ವೆಗಿಂತ ಮುಂಚೆ ಹ್ಞೂ ಅದೆಲ್ಲ ತಪ್ಪು. ನಿಮ್ಮ ಎದುರುಗಡೆನೆ ಮಾತಾಡ್ತೇನೆ ಬಿಡ್ರಿ, ನೀವೇನು ಹೋಗ್ಬೇಡ್ರಿ ಎಲ್ಲೂ.
ಅಯ್ಯೋ ಕೋದಂಡ ಅವ್ರೆ, ಯಾಕೆ? ಆ, ನಾನು ಅಲ್ಲಿ ಒಳಗಡೆ ಆಂಟಿಗೆ ಏನಾರು ಹೆಲ್ಪ್ ಮಾಡ್ತಿರ್ತೀನಿ, ನೀವು ಮಾತಾಡ್ರಿ.
ಹಾಂ, ಮಾಮ್ ಕಡೆ ಹೋಗ್ತಾಳಂದ್ರೆ ಓಕೆ, ಪರವಾಗಿಲ್ಲ. ಹೌದಾ, ಸರಿ ಬಿಡ್ರಿ. ಅದು ಮಾಮು ಏನೋ ಸ್ವಲ್ಪ ಕೆಲ್ಸಕ್ಕೆ ಕಷ್ಟ ಆಗಕತ್ತೈತಿ ಅಂತ ಇದ್ರು,
ಏನು ಆಂಟಿ ಕೆಲ್ಸ ಕಷ್ಟ ಆಗ್ತೈತಂತ? ಅಯ್ಯೋ ಕೋದಂಡ ಅವರೇ,
ಅದಕ್ಕೆ ಸ್ವಲ್ಪ ಹೋಗಿ ಹೆಲ್ಪ್ ಮಾಡ್ತೀರಾ?
ಎಲ್ಲ ಇವನ ಮಾಡ್ತೇನೆ ತಡಿ.
ಸರಿ ಕೋದಂಡ ಅವರೇ, ನೀವೇನು ವರಿ ಮಾಡ್ಕೋಬೇಡಿ ಆಯ್ತಾ?
ಸರಿ ಪೂಜಾ ಅವರೇ, ಹಂಗಂದ್ರೆ ನಾನು ಕಾವ್ಯ ಹತ್ರ ಮಾತಾಡ್ಲಾ? ನನಗೂ ಮಾತಾಡ್ಬೇಕಂತ ಆಸೆ ಇತ್ತು, ಆದ್ರೆ ನೀವೇನು ಅನ್ಕೊಂತೀರೋ ಏನೋ ಅನ್ಕೊಂಡು.
ಏನೂ ಇಲ್ಲ, ಏನು ತಲೆ ಕೆಡಿಸ್ಕೋಬೇಡಿ, ಆದ್ರೆ ಸ್ವಲ್ಪ ಹುಷಾರು.
Thanks ಪೂಜಾ.
ಏ thanks ಎಲ್ಲ ಯಾಕೆ, ನೀವಿಬ್ರು ಚಂದಾಗಿದ್ರೆ ಅಷ್ಟೇ ಸಾಕಪ್ಪ. ಒಂದ್ ಸ್ವಲ್ಪ ಹೊತ್ತು ಬಂದ್ಬಿಡ್ತೇನೆ.
ಸರಿ ಸರಿ ಪೂಜಾ, ಹೋಗಿ ಬನ್ನಿ. ಕಾವ್ಯ, ನಿಜವಾಗ್ಲೂ ನಿನಗೆ ನನ್ನ ಮೇಲೆ ಪ್ರೀತಿ ಆಗೈತಿ?
ಕೋದು ಮಾಮ, ಅಂದ್ರೆ ನನ್ಗೆ ನಿನ್ ಮೇಲೆ ಪ್ರೀತಿ ಇರ್ಲಿಲ್ಲ? ನಾನು ಮುಂಚೆ ನಿನ್ ಜೊತೆಗೆ ಚಂದಾಗಿ ಮಾತಾಡ್ತಿರ್ಲಿಲ್ಲ?
ಅಯ್ಯೋ, ಈಗೀಗೆಲ್ಲ ನೆನಪೈತಿ ಅಂತ ತಿಳ್ಕೊಂಡು ಹೆಂಗೆ ಮಾತಾಡ್ಕೊಂಡ್ಬಿಟ್ಟೆ ನಾನು. ಇಲ್ಲ, ಈಗೇನು ನೆನಪಿಲ್ಲ. ಹೆಂಗಾರ ಮಾಡಿ ನಾನು ಈಕಿ ನನ್ನ ಬುಟ್ಟಿಗೆ ಹಾಕೊಳ್ಳಬೇಕು. ಹ್ಞೂ, ಎರಡೆರಡು ಮೇಂಟೈನ್ ಮಾಡೋಣ ಬಿಡು. ಅದು ಕಾವ್ಯ, ಹಂಗಲ್ಲ, ನಿನಗೆ ನನ್ನ ಮೇಲೆ ಭಾಳ ಪ್ರೀತಿ. ಈಗ ಹೆಂಗೆ ಅಂತಲ್ಲ ಹಂಗೆ ಅಂತಿದ್ದಿ ನೀನು ಯಾವಾಗಲೂ ಸ್ಟ್ರೇಟ್ ಫಾರ್ವರ್ಡ್, ನಿನ್ನ ಮನ್ಸೊಳಗಡೆ ಏನಿರ್ತೈತಿ ಅದನ್ನೆಲ್ಲ ಹೇಳ್ಬಿಡ್ತಿದ್ದಿ. ಇನ್ಫ್ಯಾಕ್ಟ್ ಏನು ಗೊತ್ತಾ, ನಂದು ನಿಂದು ಮದ್ವೆ ಫಿಕ್ಸ್ ಆಗಿತ್ತು.
ಏನ್ ಮಾವ, ಮದುವೆ ಫಿಕ್ಸ್ ಆಗಿತ್ತಾ? ಮತ್ತೆ?
ಹಾ, ಮದ್ವೆ ಆಗ್ಬೇಕು ಅಷ್ಟೊತ್ತಿಗೆ ನೀನು ಹೋಗ್ಬಿಟ್ಟು ಗೊತ್ತೇನೋ, ಇಲ್ಲೇ ಇದ್ದಿದ್ರೆ ನಮ್ದಿಬ್ರದ್ದು ಮದ್ವೆ ಆಗ್ತಿತ್ತು.
ಕೋದು ಮಾಮ, ಆಗದೆಲ್ಲ ಒಳ್ಳೇದಕ್ಕಂತಾರ. ಅದು ನಾನು ಮನೆ ಬಿಟ್ಟು ಹೋಗಿದ್ದಕ್ಕಾಲ ನನಗೆ ಪೂಜಾನಂತ ಫ್ರೆಂಡ್ ಸಿಕ್ಕಿದ್ದು.
ಕಾವ್ಯ, ಅದು ಅದು ನಿಮ್ಮ ಮನೆ ಬಿಟ್ಟು ಹೋಗಿದ್ದಕ್ಕೆ ಪೂಜಾನಂತ ಫ್ರೆಂಡ್ ಸಿಕ್ಕಿದ್ದು ಓಕೆ, ಆದ್ರೆ ಪೂಜಾನ್ ಕೈಯಾಗ ಬಿಟ್ಟು ಬೇರೆ ಯಾರ್ದಾರು ಕೈಯಾಗ ಸಿಕ್ಕು ನಿನಗೇನಾರ ತೊಂದರೆ ಮಾಡಿದಿದ್ರ ನಾನು ಏನು ಮಾಡ್ಬೇಕಿತ್ತು?
ಅಯ್ಯೋ, ಹಂಗಾಗ್ಲಿಲ್ಲಲ್ಲ ಬಿಡು ಕೋದು ಮಾಮ. ಯಾವಾಗಲೂ ನಾವು ಪಾಸಿಟಿವ್ ಆಗಿನ ಥಿಂಕ್ ಮಾಡ್ಬೇಕಂತ. ಅದು ಆ, ಪೂಜಾ ಅದಾರಲ್ಲ, ಅವ್ರ ಅಪ್ಪ ಅಮ್ಮ ಹೇಳ್ತಿದ್ರು.
ಹೌದಾ, ಸರಿ ಬಿಡು, ಹೋಗ್ಲಿ. ನೀನು ನನ್ನಿಂದ ತಪ್ಪಿಸ್ಕೊಂಡು ಹೋಗ್ಲಿಲ್ಲಲ್ಲ, ನೀನಂದ್ರೆ ನಂಗೆ ಎಷ್ಟು ಇಷ್ಟ ಗೊತ್ತೇನೋ. ನಾನು ಮುಂಚೆಯಿಂದಾನು ನಿನಗೆ ಎಷ್ಟು ಪ್ರೀತಿ ಮಾಡ್ತಿದ್ದೆ, ನೀನಂದ್ರೆ ನಾನು ಜೀವ ಕೊಡೋಕ್ಕೂ ರೆಡಿ ಅದೇನು ಗೊತ್ತಾ?
ಆಹಾ, ಖತರ್ನಾಕ್ ಕಳ್ಳ. ಹೌದು ಕೋದು ಮಾಮ.
ಹ್ಞೂ ಕಾವ್ಯ, ಆದ್ರೆ ಏನು ಗೊತ್ತಾ, ನಿಂಗೆ ಸ್ಟಾರ್ಟಿಂಗ್ ನನ್ನ ಕಂಡ್ರೆ ಇಷ್ಟನೇ ಇರಲಿಲ್ಲ. ಆಮೇಲೆ ಆಮೇಲೆ ನನ್ನ ಮೇಲೆ ಭಾಳ ಪ್ರೀತಿ ಆಗಕತ್ಬಿಟ್ಟಿತ್ತು, ನಾನು ಬಿಟ್ಟಿರ್ತಾನೆ ಇರಲಿಲ್ಲ. ಅದು ಹೆಂಗೆ ನಾನು ಬಿಟ್ಟು ಹೋದಿ ಕಾವ್ಯ?
ಕೋದು ಮಾಮ, ನನಗೇನು ನೆನಪಿಲ್ಲ. ನೀ ಹೇಳಿದ್ಮೇಲೆ ಅಲ್ಲ ನನಗೆ ಗೊತ್ತಾಗಿರೋದು. ಆದ್ರೆ ನೀನು ಈ ರೀತಿ ಪದೇ ಪದೇ ಕೇಳಿದ್ರೆ ನನಗೆಲ್ಲ ಕನ್ಫ್ಯೂಸ್ ಆಗಾಕತ್ತೈತಿ.
ಸರಿ ಬಿಡು, ನಾನು ಅದ್ರ ಬಗ್ಗೆ ಏನು ಕೇಳಲ್ಲ. ಆಮೇಲೆ ಇನ್ನೊಂದು ಏನು ಗೊತ್ತಾ ಕಾವ್ಯ, ಮತ್ತು ಅದು ಅದು ನಿಮ್ಮ ಅಪ್ಪ.
ಸುಮ್ಮನಿರು ಕೋದು ಮಾಮ, ನೀನು ನಮ್ಮ ಅಪ್ಪನ ಆಸ್ತಿ ಬೇಡ ಅಂತ ಏನು ಹೇಳಕ್ ಹೋಗ್ಬೇಡ. ನಾನು ಪೂಜಾ ಆಲ್ರೆಡಿ ಪ್ಲಾನ್ ಮಾಡ್ಬಿಟ್ಟೇವಿ, ಹೆಂಗೆ ತಗೋಬೇಕು ಏನು ಎತ್ತ ಅಂತ ಹೇಳಿ. ನೀನು ತಲೆ ಕೆಡಿಸ್ಕೋಬೇಡ, ಅದೆಲ್ಲ ನಿನ್ನ ಹೆಸ್ರಿಗೆ ಬರ್ಸ್ಬಿಡ್ತೇನೆ. ನೀನು ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ನಿನ್ನ ಹತ್ರ ಅಂದ್ರೆ ನಿನ್ನ ಹೆಸ್ರಿಗೆ ಆಸ್ತಿ ಎಲ್ಲ ಐತಿ ಅಂತ ಅಂದ್ರೆ ಆ ಆಸ್ತಿ ನಾನು ಎಂಜಾಯ್ ಮಾಡ್ಬೋದಲ್ಲ. ನನ್ಗೆ ಪೂಜಾ ಎಲ್ಲ ತಿಳಿಸಿ ಹೇಳಾಳ. ನಾನು ಆ್ಯಕ್ಚುಲಿ ಏನು ಬೇಡ ಅಂತ ಅನ್ನಕತ್ತಿದ್ದೆ. ಅದಕ್ಕೆ ಏನು ಹೇಳಿದ್ಲು ಗೊತ್ತಾ, ಈ ರೀತಿ ನೀನು ಬೇಡ ಬೇಡ ಅಂತ ಅಂದ್ರೆ ನಿನ್ನನ್ನು ಅವರು ಸಣ್ಣವರಿದ್ದಾಗಿಂದಾನು ಹೊರಗಿಟ್ಬಿಟ್ಟಾರ. ನಿನ್ನ ಪ್ರೀತಿನೂ ಗೊತ್ತಿಲ್ಲ, ನಿನಗೆ ಪ್ರೀತಿನೂ ಕೊಟ್ಟಿಲ್ಲ. ಈಗ ಆಸ್ತಿ ಎಲ್ಲ ನಿನ್ನ ಹೆಸರೊಳಗಡೆ ಐತಿ. ಅವ್ರು ಒಳ್ಳೆ ಉದ್ದೇಶದಿಂದ ಬರೆದ್ರು ಕೆಟ್ಟ ಉದ್ದೇಶದಿಂದ ಬರೆದ್ರು ನನಗೆ ಗೊತ್ತಿಲ್ಲ. ಆದ್ರೆ ನೀನೀಗ ಅದನ್ನ ರಿವೆಂಜ್ ತೀರಿಸ್ಕೋಬೇಕು. ಅವರು ಸಣ್ಣವರಿದ್ದಾಗ ನೀನು ಮಾಡಿದ ಮೋಸಕ್ಕ ನೀನು ರಿವೆಂಜ್ ತೀರ್ಸ್ಕೊಳ್ಳಬೇಕು ಅಂತ ಹೇಳಿದ್ರು ಗೊತ್ತೇನಾ? ಅದ್ರ ಸಲುವಾಗಿನ ನಾನು ಅದು ಹೆತ್ತ ಅಪ್ಪ ಅಮ್ಮಗೆ ಈ ರೀತಿ ಮಾಡಿದ್ರೆ ತಪ್ಪಲ್ವಾ ಅಂದೆ. ಅವಳು ಹೆತ್ತ ಮಗಳಿಗೆ ಈ ರೀತಿ ಮಾಡಿದ ಅವ್ರದ್ದು ತಪ್ಪಲ್ಲ, ಎಲ್ಲಾರ್ಗೂ ಕರ್ಮ ಅನ್ನೋದು ಇರ್ತೈತಿ. ನೀನು ಬಹಳ ಒಳ್ಳೆಯವಳಾಗಿ ಥಿಂಕ್ ಮಾಡಕ್ಕೆಲ್ಲ ಹೋಗ್ಬೇಡ. ಸಣ್ಣವರಿದ್ದಾಗಿಂದಾನು ಅಂದ್ರೆ ನಾ ಸಣ್ಣಕ್ಕಿದ್ದಾಗಿಂದಾನು ನೀವೆಲ್ಲ ನನ್ನನ್ನು ಬೆಳೆಸಕ್ಕೆ ಎಷ್ಟೆಲ್ಲ ರಕ್ತ ಹರಿಸಿರಿ ಹೌದಲ್ಲ?
ಹ್ಞೂ ಕಾವ್ಯ, ಎಷ್ಟು ಗೊತ್ತೇನಾ, ನಿಮ್ಮ ಅಪ್ಪ ಎಲ್ಲ ಅಮ್ಮಾಗ ಅಪ್ಪಾಗೆಲ್ಲ ಹೊಡಿತಿದ್ರಂತ, ಅಮ್ಮಾಗ ಹೊಡೆದಾಗೆಲ್ಲ ಹೆಂಗೆ ರಕ್ತ ಬರ್ತೈತಿ ಅಂತ ಅಂತಿದ್ರು.
ಯಪ್ಪ ಕಳ್ಳ, ಮಾತಿಗೊಂದು ಸುಳ್ಳು ಹೇಳ್ತಾನ. ಹೌದಾ ಕೋದು ಮಾಮ, ನನ್ನಿಂದ ಅಷ್ಟೆಲ್ಲ ತೊಂದರೆ ಆತಾ ನಿಮಗೆ?
ಹ್ಞೂ ಕಾವ್ಯ, ಅದಕ್ಕೆ ಹ್ಮ್, ಆದ್ರೂ ನನಗೆ ಬೇಡಪ್ಪ, ಅವ್ರದ್ದು ಆಸ್ತಿ ಐತಲ್ಲ, ನನಗೆ ಬೇಡ.
ಸುಮ್ಮನಿರು, ಹಂಗೆಲ್ಲ ಮಾಡಬೇಡ. ನಿನಗೆ ಬೇಡ, ನನಗೆ ಬೇಕು. ಇದೇನಿದು ನೀವು ಇಂಥ ಲೈಫು ನನ್ನ ಸಲುವಾಗಿ ಲೀಡ್ ಮಾಡಕತ್ತೀರಿ ಅಲ್ಲ?
ಹ್ಞೂ ಕಾವ್ಯ, ನೀನು ಚಂದಾಗಿ ಓದಬೇಕು ಅಂದೆಲ್ಲ, ಅದಕ್ಕೆ ಎಲ್ಲ ಪ್ರಾಪರ್ಟಿ ಮಾರ್ಕೊಂತ ಮಾರ್ಕೊಂತ ಬಂದು ಕೊನೆಗೆ ಉಳ್ಕೊಂಡಿದ್ದಷ್ಟೇ ಅಪ್ಪ. ನಿನ್ಗೇನೇನೋ ದೊಡ್ಡ ದೊಡ್ಡ ಡ್ರೀಮ್ ಇತ್ತು, ಏನು ಮಾಡೋದು, ನೀನು ಈಗ ಏನೂ ನೆನಪೇ ಇಲ್ಲಪ್ಪ, ಎಲ್ಲ ವೇಸ್ಟ್ ಆಗ್ಬಿಡ್ತಲ್ಲ.
ಇಲ್ಲ ಕೋದು ಮಾಮ, ನಿನ್ನ ಪ್ರೀತಿ ನನಗೆಲ್ಲ ನೆನಪು ಮಾಡ್ತೈತಿ. ಅದು ಏನೇನೋ ಆಸೆ ಕಟ್ಟಿದ್ರಲ್ಲ ಅದನ್ನೆಲ್ಲ ನಾನು ನೆರವೇರಿಸ್ತೀನಿ. ಆದ್ರೆ ನೀನು ನನಗೆ ನೆನಪು ಮಾಡ್ಕೊಡು.
ಸರಿ ಸರಿ, ಈಗ ಅದೆಲ್ಲ ಬೇಡ. ನೀನು ಪೂಜಾ ಏನು ಪ್ಲಾನ್ ಮಾಡಿರಿ?
ಅದು ಸೀಕ್ರೆಟ್, ನಿನ್ ಮುಂದೆಲ್ಲ ಹೇಳ್ಬಾರ್ದು. ನಿನ್ನ ಕೈಗೆಲ್ಲ ಆಸ್ತಿ ತಂದು ಕೊಡ್ತೇವಲ್ಲ, ಅವಾಗ ನೀನು ಹ್ಯಾಪಿ ಆಗ್ತೀಯಾ? ನಮ್ಮಿಬ್ರದ್ದು ಮನಿ ಮದ್ವೆ ಆಗೋಷ್ಟ್ರೊಳಗಡೆ ಅದನ್ನೆಲ್ಲ ತಂದು ಕೊಡ್ತೇನೆ ನಿನಗೆ.
ಹೌದಾ, ಸರಿ ಬಿಡು ಕಾವ್ಯ, ನಿನ್ನಿಷ್ಟನ ನನ್ನಿಷ್ಟ. ನಾನು ಸ್ವಲ್ಪ ಕೆಲಸ ಅಂದ್ರ ಕೆಲಸ ಬಂದಿತ್ತಿ, ಹೋಗಿ ಬರ್ತೀನಿ.
ಸರಿ ಕೋದು ಮಾಮ, ಮತ್ತೆ ಅತ್ತೆ ಏನು ಮಾಡ್ತಿರೋದು?
ಅದು ಅಹ್, ಏನೋ ಪಾಪ ಕೆಲಸ ಜಾಸ್ತಿ ಆಗೈತಂತ ಉಪ್ಪಿಟ್ಟು ಮಾಡ್ತೀನಿ ಅಂತ ಅಂದ್ಲು.
ಉಪ್ಪಿಟ್ಟಾ? ಸರಿ ಬಿಡು, ಏನಾಗಲ್ಲ, ನಾನು ಅದನ್ನ ತಿಂತೇನೆ.
ಆಯ್ತು, ನಾನು ಬರ್ಲಿ?
ಪೂಜಾ?
ಅಯ್ಯೋ ಕಾವ್ಯ, ಆ ಆಂಟಿ ಏನು ಖತರ್ನಾಕ್ ಐತಿ ಗೊತ್ತಾ?
ಖತರ್ನಾಕ? ಯಾಕೆ ಪೂಜಾ, ಏನಾಯ್ತ?
ಹಾ, ನನ್ನ ಕೈಗ ಎಲ್ಲ ಕೆಲಸ ಮಾಡಕ್ ನೋಡಿದ್ಲು.
ಏನು ನಿನ್ ಕೈ ಕೆಲಸ ಮಾಡ್ಸಕ್ ನೋಡ್ತಾ ಅದು?
ಹ್ಮ್ ಅದು ಆ, ಅಂದ್ರೆ ನಾನು ಹೋದೆ ಅಂದ್ರೆ ನೀವಿಬ್ರು ಮಾತಾಡತ್ತೀರಿ ಅಂತ ಅನ್ನಲ್ಲ, ಅದಕ್ಕೆ ನೀನು ಬಂದಿದ್ದು ಒಳ್ಳೇದಾಯ್ತು ಅಂತ ಅಂತ. ಆಮೇಲೆ ಏನಂದ್ರು ಗೊತ್ತಾ, ನೀನು ನನಗೆ ಸ್ವಲ್ಪ ಯಾಕೋ ಕಾಲು ನೋವು ಆತಾವು, ಕೈ ನೋವು ಆತಾವು, ನಿಲ್ಲಕ್ಕ ಆಕತ್ತಿಲ್ಲ, ಟಿಫನ್ ಮಾಡೀನಿ, ನಿನ್ನೆ ರಾತ್ರಿಯಿಂದ ಪಾತ್ರೆ ಇದಾವು, ಸ್ವಲ್ಪ ತೊಳೆದು ಕೊಡ್ತೇನವ, ಬೇಜಾರು ಮಾಡ್ಕೋಬೇಡ ಅಂತ.
ಏನು ನಿನಗೆ ಪಾತ್ರೆ ತೊಳೆದು ಕೊಡು ಅಂತ ನಮ್ಮತ್ತಿ?
ಹ್ಮ್
ನೀ ಏನು ಮಾಡ್ದಿ?
ನನಗೇನು ಬಿಡು, ನಮ್ಮನೆ ಕೆಲಸ ಆದ್ರೆ ನಾನು ಮಾಡ್ತಿದ್ದೆ. ಈಕಿನ ಕೆಲಸ ನಾನು ಯಾಕೆ ಮಾಡಲಿ? ಈಕಿ ಕೆಟ್ಟವಳಿದಾಳ, ಇವಳ ಕೆಲಸ ನಾನು ಮಾಡಂಗಿಲ್ಲ. ಅದಕ್ಕೆ ನಾನು ಹಗ್ಗರ್ಕ ನಯವಾಗಿ ತಿರ್ಕರ್ ತಿರಸ್ಕರಿಸಿ ಬಂದ್ಬಿಟ್ಟೆ.
ಏನು ಹೇಳ್ದಿ?
ಅದು ನಮ್ಮ ಮನೆ ಒಳಗೆ ಕೈಗೊಬ್ರು ಕಾಲ್ಗೊಬ್ರು ಆಳಿದಾರ. ಒಂದ್ ದಿವಸ ನಾನು ಕೆಲಸ ಕಲಿಬೇಕು ಅಂತಂದು ಹೇಳಿ ಹೋಗಿ ನಮ್ಮ ಮನೆ ಕೆಲಸದಾಂಟಿಗೆ ನಾನು ಕೆಲಸ ಮಾಡ್ತೇನೆ ಅಂತ ಹೇಳಿ ಹಿಂಗ ಪಾತ್ರೆ ತೊಳಿಬೇಕು ಅಂತ ಕೈಗ ತಗೊಂಡೆ. ಅದು ನೀರಾಗ ಕೈ ಇಟ್ಟೆ, ಪಾತ್ರೆ ಎಲ್ಲ ತೊಳೆದೆ. ಆಮೇಲೆ ಫಸ್ಟ್ ಟೈಮು ನೀರ್ನ ಕೈ ಇಟ್ಬಿಟ್ನಲ್ಲ, ಪಾತ್ರೆ ತೊಳೆದಿದ್ದಕ್ಕೆ ನನಗೆ ಜೋರ್ ಜ್ವರ ಬಂತು. ಅವಾಗ ನಮ್ಮ ಅಪ್ಪಗ ಎದಕ್ಕಂತ ಗೊತ್ತಾಯ್ತು. ನಮ್ಮ ಡ್ಯಾಡಿ ಇದಾರಲ್ಲ, ಎಲ್ಲ ವಿಷಯ ಕಲೆಕ್ಟ್ ಮಾಡಿದ್ರು. ಆಮೇಲೆ ಕೆಲಸದವಳಿಂದ, ಅಂದ್ರ ನಾನು ಕೆಲಸದವಳಿಗೆ ಹೇಳಿ ಪಾತ್ರೆ ತೊಳೆದಿದ್ನಲ್ಲ, ಅವರಿಗೆ ಸಿಟ್ಟು ಬಂದ್ಬಿಡ್ತು. ನನ್ನ ಮಗಳಿಗೆ ನೀನು ಪಾತ್ರೆ ತೊಳೆಯಕ್ಕೆ ಹಚ್ಚಿದಿ, ಅದಕ್ಕೆ ಜ್ವರ ಬಂದಿರೋದು ಅಂತಂದು ಹೇಳಿ ಬೇಜಾರು ಮಾಡ್ಕೊಂಡು ಸಿಟ್ಟು ಮಾಡ್ಕೊಂಡು ಅವಳಿಗೆ ಕೆಲಸದಿಂದ ತೆಗೆದು ಹಾಕ್ಬಿಟ್ರು. ಆಮೇಲೆ ನಾನು ಯಾವ ಕೈಯಿಂದ ಪಾತ್ರೆ ತೊಳಿತೇನೆ ಅಂತ ಅನ್ನಲ್ಲ, ಅದ ಕೈನ ಅವರು ಸುಟ್ಬಿಟ್ರು ಆಂಟಿ ಅಂತ ಅಂದೆ.
ಏನು ಹಂಗಂದ್ಯಾ? ಅದಕ್ಕೇನಂತದು?
ಅದಕ್ಕೆ ನನಗೇನು ಬೇಜಾರಿಲ್ಲ ಆಂಟಿ, ನಾನು ಪಾತ್ರೆ ತೊಳೆದು ಕೊಡ್ತೀನಿ, ಆದ್ರೆ ನನಗೆ ಹಿಂಗೆಲ್ಲ ತೊಳೆದ್ರೆ ಆರಾಮಿರಂಗಿಲ್ಲ. ನಮ್ಮ ತಂದೆಗೇನಾರು ಈ ವಿಷಯ ಗೊತ್ತಾಗ್ಬಿಟ್ರೆ ಆಮೇಲೆ ಆ ಕೆಲಸದವಳಿಗೆ ಆದ ಗತಿ ನಿಮ್ಗಾದ್ರೆ ನಾನು ಏನು ಮಾಡಲಿ ಅಂದೆ.
ಹೌದಾ, ಅದಕ್ಕೇನಂತದು?
ಅದ ಏನಾಯ್ತಂತ ಹೇಳಿ ನೀನು ನೋಡ್ಕೊಂಬ.
ಏನು ಮಾಡದಪ್ಪ, ಈ ಪಾತ್ರೆ ಎಲ್ಲ ಬಿದ್ದವಲ್ಲ.
ಆಂಟಿ.
ಪೂಜಾ, ಏನವ ನೀ ಬಂದಿದ್ದು ಭಾಳ ಒಳ್ಳೇದಾದ್ ನೋಡು. ಅದು ನನ್ಗೆ ಯಾಕೋ ಮಂಡಿ ನೋವು ಭಾಳ ಬರಾತೈತವ, ಆಮೇಲೆ ಕೈಗೂ ಭಾಳ ನೋವಾಗಕತ್ತೈತಿ. ನೀನು ತಪ್ಪು ತಿಳ್ಕೊಳಲ್ಲ ಅಂದ್ರೆ ಒಂದು ಸ್ವಲ್ಪ ನಾಲ್ಕ ಅಂದ್ರೆ ನಾಲ್ಕು ಬಾಂಡೆ ಅದಾವ ಸಿಂಕ್ನಾಗ, ತಿಕ್ಕೊಡ್ತೀಯಾ?
ಆಂಟಿ, ನಾನು ತೊಳೆದು ಕೊಡ್ತೀನಿ, ಆದರೆ ನಮ್ಮ ಮನೆಗೆ ಒಂದ್ಸಲ ಇಷ್ಟ ಆಗಿತ್ತು, ಮತ್ತು ನಮ್ಮ ಡ್ಯಾಡಿಗೆಲ್ಲ ವಿಷಯ ಗೊತ್ತಾಗಿ ನಿಮ್ಗೇನಾರ ಮಾಡಿದ್ರಂತ ಭಯ ಅಷ್ಟೇ.
ಅಯ್ಯೋ ಪೂಜಾ, ನಮ್ಮ ಮನೆ ಒಳಗಡೆ ಏನು ಮಾಡ್ತಿ ಅಂತ ನಿಮ್ಮ ಡ್ಯಾಡಿಗೆ ಗೊತ್ತಾಗಲ್ಲಲ್ಲ. ನೀ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನಾವ್ ಯಾರು ಹೇಳಲ್ಲಪ್ಪ ನಿಜವಾಗ್ಲೂ. ಆಮೇಲೆ ನಿನಗೆ ಜ್ವರ ಏನು ಬರ್ದೇ ಇರೋ ಥರ ನಾನು ನೋಡ್ಕೊಂತೀನಿ, ಟ್ಯಾಬ್ಲೆಟ್ ಕೊಟ್ಬಿಡ್ತೀನಿ. ಅವ್ರಿನ್ನೂ ಬರೋದು ಒಂದು ತಿಂಗಳಲ್ಲ.
ಅಯ್ಯೋ ಆಂಟಿ, ನಾನು ಡೈಲಿ ನಮ್ಮ ಪಪ್ಪಂಗೆ ಕಾಲ್ ಮಾಡಿ ಮಾತಾಡಬೇಕು, ಅದು ವಿಡಿಯೋ ಕಾಲು. ಇಲ್ಲ ಅಂದ್ರೆ ಅವ್ರು ಇದಾರಲ್ಲ, ನನ್ನನ್ನು ಹುಡ್ಕಕ್ಕೆ ಎಲ್ಲ ಕೆಲಸದವ್ರನ್ನು ಕಳಿಸ್ಬಿಡ್ತಾರ. ಅಷ್ಟಲ್ಲ, ನಮ್ಮ ಡ್ಯಾಡಿ ಹತ್ರ ಎಂತೆಂಥ ಬಾಡಿ ಗಾರ್ಡ್ಸ್ ಇದಾರೆ ಗೊತ್ತಾ? ನಾವು ಒಂದೇ ಒಂದು ಕಾಲ್ ಮಾಡಿಲ್ಲ ಅಂತ ಅಂದ್ರೆ ಎಷ್ಟು ಪ್ರಾಬ್ಲಮ್ ಆಗ್ತೈತಿ. ಅವರು ಮನೆ ಹತ್ರನ ಬಂದ್ಬಿಡ್ತಾರ. ನೀವು ಅಷ್ಟೆಲ್ಲ ಸರಳ ತಿಳ್ಕೊಬೇಡ್ರಿ. ನಾನು ಅದ್ರ ಸಲುವಾಗಿ ನಾ ಒಂದು ಟೂ ಮಿನಿಟ್ಸ್ ಆದರೂ ಕಾಲ್ ಮಾಡಿ ನಮ್ಮ ಪಪ್ಪ ಹತ್ರ ಮಾತಾಡಬೇಕು. ಅಷ್ಟೇ ಅಲ್ಲ, ಅವ್ರಿಗೆ ನಾನು ಕೈಯೆಲ್ಲ ತೋರಿಸ್ಬೇಕು.
ಏನು ಕೈ ಕೈ ತೋರಿಸ್ಬೇಕಾ? ಯಾಕೆ ಪೂಜಾ?
ಅಂದ್ರೆ ಅವತ್ತು ಆ ಕೆಲಸದವಳು ಮಾಡಿದ್ಲಲ್ಲ, ಆ ಇದರಿಂದ ನಮ್ಮ ಪಪ್ಪಂಗೆ ಯಾರ ಮೇಲೂ ನಂಬಿಕೆ ಇಲ್ಲ. ಅದಕ್ಕೆ ಅವರು ಡೈಲಿ ನನಗೆ ಕೈ ತೋರಿಸು ಅಂತಾರ. ನೋಡ್ತಾರಲ್ಲ, ಅವ್ರಿಗೆ ಗೊತ್ತಾಗ್ಬಿಡ್ತೈತಿ.
ನೀ ಕೈ ತೋರಿಸಿದ ತಕ್ಷಣ ಪಾತ್ರೆ ತೊಳೆದಿದ್ದು ಗೊತ್ತಾಗ್ತೈತಾ?
ಹ್ಞೂ ಆಂಟಿ, ನನ್ನ ಕೈ ಬಹಳ ಸೂಕ್ಷ್ಮ. ಕೈ ಒಳಗಡೆ ಸಿಪ್ಪೆ ಎಲ್ಲ ಸುಲಿಯಕ್ ಶುರು ಆಗ್ಬಿಡ್ತಾವಲ್ಲ, ಅವರಿಗೆ ಗೊತ್ತಾಗ್ತೈತಿ. ಆಮೇಲೆ ನೋಡ್ರಿ, ನಿಮ್ಗೆ ಕೈ ಚೆನ್ನಾಗಿರ್ಬೇಕು ಅಂತ ಅಂದ್ರೆ ನನಗೇನು ಕೆಲಸ ಹೇಳ್ಬಾರ್ದು. ಹ್ಮ್ ಪರವಾಗಿಲ್ಲ ಬಿಡ್ರಿ ಆಂಟಿ, ನಿಮ್ಮ ಕೈಗೆ ನಾನು ಗ್ಯಾರಂಟಿ ಕೊಡಲ್ಲ, ಆದ್ರೆ ಪಾತ್ರೆ ತೊಳಿತೇನೆ ಬಿಡ್ರಿ. ಸರಿ.
ಅಯ್ಯಪ್ಪ, ಈಕಿ ನೋಡಿದ್ರೆ ನನ್ನ ಹೇಳಿ ಹೆದರ್ಸಕತ್ತಳಲ್ಲ. ಏ ಪೂಜಾ.
ಆಂಟಿ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ಎಲ್ಲ ಕೆಲಸ ನಾನು ಮಾಡಿ ಮುಗಿಸ್ತೀನಿ, ನೀವು ಸುಮ್ಮನೆ ಕುತ್ಕೊಳ್ರಿ.
ಇಲ್ಲ ಬೇಡ, ಏನು ಏನು ಮಾಡೋದು ಬೇಡ, ನಾನು ನೋಡ್ಕೊಂತೇನೆ ತಗೋ, ನೀ ಹೋಗು.
ನಿಜವಾಗ್ಲೂ ಆಂಟಿ ಬೇಡವಾ? ಬೇರೆ ಕೆಲಸನಾರ ಮಾಡ್ಲಾ?
ಬೇಡ, ನೀನು ಭಾಳ ಸೂಕ್ಷ್ಮ ಅದಿ ಅನಿಸ್ತತಿ, ಏಳು ಮಲ್ಗಿ ತೂಗ್ದಕ್ಕಿ, ಬೇಡ ಹೋಗುವ.
ಸರಿ ಆಂಟಿ, ಕಾವ್ಯ ಕಾಯ್ತಿರ್ತಾಳೆ, ಬರ್ಲಾ?
ಅಥವಾ ಹ್ಞೂ ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಉಪ್ಪಿಟ್ಟು ಮಾಡ್ಕೊಡ್ತೇನೆ, ತಿನ್ವಂತಿ.
ಏನು ಉಪ್ಪಿಟ್ಟ?
ಹ್ಞೂ ಉಪ್ಪಿಟ್ಟು.
ಬೇಡಪ್ಪ, ನನಗೆ ಉಪ್ಪಿಟ್ಟು ಇಷ್ಟ ಆಗಲ್ಲ. ಒಂದು ಕೆಲಸ ಮಾಡ್ತೀನಿ, ನಾನು ನಮ್ಮ ಡ್ಯಾಡಿಗೆ ಫೋನ್ ಮಾಡಿದ್ರೆ ಅವರು ನಮ್ಮ ಬಾಡಿ ಗಾರ್ಡ್ಸಿಗೆ ಹೇಳ್ತಾರ, ಸ್ಪೆಷಲ್ ಸ್ಪೆಷಲ್ ವೆರೈಟಿ ವೆರೈಟಿ ಅಡುಗೆ ತಂದು ಕೊಡ್ತಾರೆ, ನೀವು ಆರಾಮಾಗಿ ತಿನ್ಬೋದು, ಟೆನ್ಷನ್ ತಗೊಂಬೇಡ್ರಿ. ಇರ್ರಿ, ಕಾಲ್ ಮಾಡ್ತೇನೆ.
ಏ ಪೂಜಾ.
ಏನ್ ಆಂಟಿ?
ಏನು ಏನು ಬೇಡ, ನಿನಗೇನು ಬೇಕು ಹೇಳು, ಈಗ ನಾನು ಮಾಡ್ಕೊಡ್ತೀನಿ.
ಆಂಟಿ, ನನಗೆ ಪೂರಿ ಆಲೂಗಡ್ಡಿ ಪಲ್ಯ ಚಟ್ನಿ ತಿನ್ಬೇಕು ಅನಿಸ್ತಾ ಐತಿ.
ಹೌದಾ? ಹ್ಞೂ ಸರಿ ಬಿಡು, ನೀ ಏನು ಹೇಳಕ್ ಹೋಗ್ಬೇಡ, ಅವ್ರನ್ನ ಯಾರನ್ನೂ ಇಲ್ಲಿ ಕರೆಸ್ಬೇಡವ.
ಆಂಟಿ, ನಿಜವಾಗ್ಲೂ ನೀವು ನಂಗೆ ಪೂರಿ ಮಾಡ್ಕೊಡ್ತೀರಿ?
ಹ್ಞೂ ಸರಿ.
ಆಮೇಲೆ ಮಧ್ಯಾಹ್ನಕ್ಕೆ ನನಗೇನು ಮಾಡ್ಕೊಡ್ತೀರಿ?
ಇನ್ನೇನು, ಚಿತ್ರಾನ್ನ.
ಚಿತ್ರಾನ್ನನ? ಅಯ್ಯೋ, ನನಗೆ ಒಂದು ತುತ್ತು ಬಾಯಿಗೆ ಹೋಗಲ್ಲ. ಸರಿ ಬಿಡ್ರಿ, ನಿಮ್ಗೇನು ಮಾಡೋಕ್ಕಾಗಲ್ಲ. ನಾನು ಫೋನ್ ಮಾಡಿ ಫುಲ್ ಡೇದ್ ಮೀಲ್ಸು, ಡಿನ್ನರು, ಟಿಫನ್ನು ಎಲ್ಲ ತರಿಸ್ಕೊಂತೀನಿ. ಬೇಡ, ಆಯಾ ಟೈಮ್ಗೂ ತಂದು ಕೊಟ್ಬಿಡ್ತಾರ. ನಮ್ಮ ಮನ್ಯಾಗ ಅಷ್ಟೆಲ್ಲ ಫೆಸಿಲಿಟಿ ಐತಿ. ಇವೆಲ್ಲ ಟಿಫನ್ ನಾವು ತಿನ್ನೋದೇ ಇಲ್ಲ ಗೊತ್ತಾ? ನನಗೆ ಚಿತ್ರಾನ್ನ ಅಂತೂ ಇಷ್ಟಾನೇ ಆಗಲ್ಲ.
ಏನ್ ಪೂಜಾ, ಮಾತೆತ್ತಿದ್ರ ಮನೆಯಿಂದ ಕರೆಸ್ತೇನಂತಿಲ್ಲ, ಬೇಡ ಬಿಡು, ನಮ್ಮ ಕಾವ್ಯನ್ ಸಲುವಾಗಿ ನಾನು ಅಷ್ಟು ಮಾಡಲ್ಲ. ಸರಿ ಬಿಡು, ನಾನೆಲ್ಲ ಕೆಲಸ ಮಾಡ್ಕೊಡ್ತೇನೆ. ಮಧ್ಯಾಹ್ನ ನಿನಗೆ ಏನು ಬೇಕು ಹೇಳು, ನಾನೆಲ್ಲ ಮಾಡ್ಕೊಡ್ತೇನೆ, ತಿನ್ವಂತಿ. ಹಂಗ ಬಾ ದಾರಿಗ.
ಸರಿ ಆಂಟಿ, ನಾನೆಲ್ಲ ಮೆನು ಬರ್ದಿಟ್ಟು ಹೋಗ್ತೀನಿ, ಅದ್ರ ಪ್ರಕಾರನ ಮಾಡ್ರಿ. ನನಗೇನೋ ಬೇಕಂದ್ರೂ ನೀವು ಮಾಡ್ಕೊಡ್ಬೇಕು, ಇಲ್ಲಾಂದ್ರೆ ನಾನು ನಮ್ಮ ಡ್ಯಾಡಿಗೆ ಹೇಳ್ಬಿಡ್ತೇನಪ್ಪ, ಅವ್ರು ತರಿಸ್ಕೊಟ್ಬಿಡ್ತಾರ.
ಇಲ್ಲ ಬೇಡ ಬೇಡ, ನಿನಗೇನು ಬೇಕು ಹೇಳು, ನಾನು ಮಾಡ್ಕೊಡ್ತೀನಿ. ಇವತ್ತು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ, ನಾಳೆ ಎಲ್ಲ ನಾನು ಕಿರಾಣಿ ತರಿಸಿ ನಿಂಗೆ ಏನು ಬೇಕೆಲ್ಲ ಮಾಡಿಸ್ಕೊಡ್ತೇನೆ, ಮಾಡ್ಕೊಡ್ತೇನೆ.
ಆಂಟಿ, ಇವತ್ತು ನಾನು ಸಿಂಪಲ್ ಆಗಿ ಹೇಳ್ತೀನಿ, ನಾಳೆ ನನಗೆ ಏನೇನು ಬೇಕಂತ ಹೇಳಿ ಇವತ್ತು ರಾತ್ರಿ ಲಿಸ್ಟ್ ಮಾಡ್ಕೊಟ್ಬಿಡ್ತೀನಿ. ನೀವು ಇಲ್ಲ ಇಲ್ಲ ರಾತ್ರಿ ಬೇಡ, ಈಗ ಬರ್ದು ಕೊಟ್ಬಿಡ್ತೇನೆ, ಎಲ್ಲ ತರಿಸ್ರಿ.
ಹಬ್ಬ ಸಿಂಪಲ್ಲಾ? ಸರಿ ಹಂಗಾರೆ ಮಧ್ಯಾಹ್ನ ಚಿತ್ರಾನ್ನ ಮಾಡ್ಲಾ?
ಚಿತ್ರಾನ್ನ ಬೇಡಪ್ಪ, ಮಧ್ಯಾಹ್ನ ನನಗೆ ಚಿಕನ್ ಫ್ರೈ, ಚಿಕನ್ ಸಾಂಬಾರ್, ಆಮೇಲೆ ತಂದೂರಿ ಚಿಕನ್ನು ಇಷ್ಟು ಮಾಡಿಕೊಡಿ ಸಾಕು. ಇದು ಸಿಂಪಲ್ ಅಷ್ಟೇಪ್ಪ.
ಏನು ಇದು ಸಿಂಪಲ್ ಅಡ್ಗಿನಾ?
ಏನಂಟಿ, ಇದು ನಿಮ್ಗೆ ಟೈಮ್ ತಗೊಳುತ್ತಾ? ಸಿಂಪಲ್ ಅಡುಗೆ ಅಲ್ವಾ? ಅಯ್ಯೋ, ನಮ್ಮ ಮನೇಲಿ ನಾವು ದಿನ ತಿನ್ನೋದು ಇದನ್ನೇ. ಇರ್ಲಿ ಬಿಡಿ, ಪರವಾಗಿಲ್ಲ, ನಾನು ಫೋನ್ ಮಾಡಿ ಹೇಳ್ತೇನೆ ನಮ್ಮ ಮನೆಗೆ.
ಇಲ್ಲ ಬೇಡ ಬೇಡ, ನನಗೆ ಮಾಡ್ಕೊಡಕ್ಕಾದ್ರೆ ಮಾಡ್ಕೊಡ್ತೀನಿ, ಎಷ್ಟಾಗ್ತದೆ ಅಷ್ಟು ಮಾಡ್ಕೊಡ್ತೀನಿ. ಉಳಿದಿದ್ದು ನಮ್ಮ ಕೋದಂಡಕ್ಕೆ ಹೇಳಿ ಹೋಟ್ಲಿಂದ ತರಿಸ್ತೇನಾತ.
ಆಂಟಿ, ನನಗೆ ಹೋಟ್ಲ್ದೆಲ್ಲ ತಿಂದ ಅಭ್ಯಾಸ ಇಲ್ಲ, ನನ್ನ ಆರೋಗ್ಯ ಸರಿ ಇರಲ್ಲ, ನಾನು ಬ್ಯೂಟಿ ಮೇಂಟೈನ್ ಮಾಡಬೇಕು, ನನ್ನ ಫಿಗರ್ ಮೇಂಟೈನ್ ಮಾಡಬೇಕು. ಏನೇ ಇದ್ರೂ ಮನೆ ಒಳಗಡೆದು ತಿನ್ನೋದು ನಾನು.
ಹೌದಾ, ಸರಿ ಬಿಡು ಪೂಜಾ. ಅದು ಇವತ್ತೆ ಸಿಂಪಲ್ ಆಗಿ ಒಂದು ಚಿಕನ್ ಸಾರು, ಚಪಾತಿ, ಅನ್ನ ಮಾಡ್ಕೊಡ್ಲಾ ಪ್ಲೀಸ್ ಕಾವ್ಯ? ಸಾರಿ ಪೂಜಾ, ನಾಳೆಯಿಂದ ನೀ ಕೇಳಿದ್ದೆಲ್ಲ ಮಾಡ್ಕೊಡ್ತೇನಪ್ಪ. ಒಬ್ಳನ್ನ ಕೆಲಸದವಳನ್ನ ಮನೆ ಕೆಲ್ಸಕ್ಕಂತ ಇಟ್ಕೊಂಡ್ಬಿಡ್ತೀನಿ, ಅವಳಿಗೆಲ್ಲ ಅಡುಗೆ ಮಾಡ್ಕೊಡಕ್ ಹೇಳ್ತೇನೆ, ಆಯ್ತಾ?
ಹ್ಮ್ ಸರಿ ಬಿಡ್ರಿ, ನೀವಿಷ್ಟೆಲ್ಲ ಕಷ್ಟಪಡೋದು ನೋಡಿದ್ರೆ ನನಗೆ ಅಯ್ಯೋ ಪಾಪ ಅನಿಸ್ತೈತಿ. ಅದ್ರಾಗ ಬೇರೆ ನೀವು ನಮ್ಮ ಕಾವ್ಯಗೆ ರಕ್ತ ಸುರಿಸಿ ಬೆಳೆಸ್ಕೊಟ್ಟಿರಿ, ಪಾಪ, ಅದಕ್ಕಾರು ಬೆಲೆ ಕೊಡ್ತೇನೆ.
ಹಬ್ಬ ಇದಕ್ಕರ ಒಪ್ಕೊಂಡ್ಲಲ್ಲ. ಸರಿ ಪೂಜಾ.
ಆದ್ರೆ ಒನ್ ಕಂಡೀಷನ್.
ಕಂಡೀಷನ್ನ? ಏನು ಪೂಜಾ ಅದು?
ನೀವು ಮಸಾಲೆ ಎಲ್ಲ ಮಿಕ್ಸಿಗೆ ಹಾಕಂಗಿಲ್ಲ, ಒಳ್ಳಾಗ್ ರುಬ್ಬೇಕು.
ಏನು ಒಳ್ ಒಳಗೆ ರುಬ್ಬೇಕಾ?
ಹಾ, ಇಲ್ಲಾಂದ್ರೆ ನಾ ಹೇಳಿದ್ದೆಲ್ಲ ಅಡ್ಗೆ ಮಾಡ್ಬಿಡ್ರಿ, ಮಿಕ್ಸಿ ಒಳಗೆ ರುಬ್ಬಿಬೇಕಂದ್ರೆ ಮಾಡ್ಬೋದು. ತಿನ್ನೋದೇ ಒಂದ್ ಐಟಮ್, ಒಳ್ಳಾಗ್ ರುಬ್ಬಿದ್ರೆ ಚೆನ್ನಾಗಿ ಟೇಸ್ಟ್ ಬರ್ತೈತಿ. ನೀವು ಭಾಳ ಐಟಮ್ ಮಾಡಿದ್ರೆ ಏನ್ ಅನ್ಸೋದಿಲ್ಲಪ್ಪ.
ಅಯ್ಯೋ, ಅಷ್ಟೆಲ್ಲ ಮಾಡೋದಕ್ಕಿಂತ ಒಳಗೆ ರುಬ್ಬಿ ಮಾಡಿದ್ರಾಯ್ತು. ಹೆಂಗಿದ್ರು ಆ ಕಾವ್ಯ ಅದಾಳಲ್ಲ, ಆಕಿನ ಕರಿ ಅಂತಂದ್ರಾತು. ಈಕಿನ ಕಡೆ ಕೆಲಸ ಹಚ್ಚಿಸ್ಕೊಳ್ಳೋದು ಬೇಡ. ಸರಿ ಸರಿ, ಆಯ್ತು ಪೂಜಾ. ಅದು ಪೂಜಾ, ಒಂದ್ ಮಾತು ಕಾವ್ಯನ್ ಕರಿತೀನವ, ಸ್ವಲ್ಪ ಕೆಲಸ ಐತಿ.
ಆಂಟಿ, ನೀವೇನಾದ್ರೂ ಕಾವ್ಯನ್ ಕಡೆ ಕೆಲಸ ತಗೊಂಡ್ರೆ ನಾನ್ ಮಾತ್ರ ಸುಮ್ಮನೆ ಇರಲ್ಲ, ಹೇಳಕತ್ತೀನಿ. ಪಾಪ ಅವಳಿಗೆ ಮೊದಲೇ ಹುಷಾರಿಲ್ಲ, ಡಾಕ್ಟರ್ ಅವಳ ಕಡೆಯಿಂದ ಏನು ಕೆಲಸ ಮಾಡಿಸ್ಬೇಡ ಅಂತಾರೆ.
ಹೌದಾ? ಮತ್ ನನಗೆ ರುಬ್ಬಕ್ಕೆಲ್ಲ ಬರಲ್ಲ ಅಲ್ಲವಾ?
ಒಂದ್ ಕೆಲಸ ಮಾಡಿ, ನಿಮ್ಮ ಮಗ ಕೋದಂಡ, ನಿಮ್ಮ ಮನೆಯವ್ರು ಇದ್ದಾರಲ್ಲ, ಪಾಪ ಆಲ್ರೆಡಿ ನೀವು ನಮ್ಮ ಕಾವ್ಯನ್ ಬೆಳ್ಸಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀರಾ, ಇದೊಂದು ಸ್ವಲ್ಪ ಮಾಡಿ ಆಂಟಿ. ನಾನು ಕಾವ್ಯ ಅದು ಆಸ್ತಿ ಐತಲ್ಲ, ನಿಮ್ಗೆ ಹೆಂಗ್ ತರಬೇಕು ಹೆಂಗ್ ಕೊಡಿಸ್ಬೇಕು ಅಂತ ಪ್ಲಾನ್ ಮಾಡಕತ್ತೀವಿ.
ಓ, ಆಸ್ತಿ ಬೇರೆ ಐತಲ್ಲ. ಸರಿ, ಇವ್ಳು ಹೇಳಿದ್ ಮಾಡಿದ್ರಾತು. ಹೆಂಗಿದ್ರು ನಮ್ಮ ಕೋದಂಡ ಅದನಲ್ಲ ದಂಡಪಿಂಡ, ಅವನ ಕಡೆಯಿಂದನ ಮಾಡ್ಸಿದ್ರ ಆಯ್ತು. ಸರಿ ಪೂಜಾ, ನಾನು ಹೆಂಗೋ ಮಾಡ್ತೇನೆ ಬಿಡು, ನೀನು ಹೋಗಿರು.
ಸರಿ ಆಂಟಿ, ನಾನು ಬರ್ಲಾ?
ಹ್ಞೂ ಹೋಗ್ವಾ.
ಇಷ್ಟ ಆಯ್ತು ನೋಡ್ ಕಾವ್ಯ.
ವಾ, ಬಾರಿನ ಮಾಡಿ ಬಿಡು. ಇರ್ಲಿ ಇರ್ಲಿ, ಹಿಂಗ ಮಾಡಿ ಇವ್ರಿಗೆ ಸರಿ ಕೆಲಸ ಹಚ್ಬೇಕು. ನನಗೆ ಎಷ್ಟು ಹಿಂಸೆ ಕೊಟ್ಟಾರ ಅದನ್ನೆಲ್ಲ ರಿವೆಂಜ್ ತೀರಿಸ್ಕೋಬೇಕು.
ಹಾ, ಆದ್ರ ಒಳ್ಳೆ ರೀತಿಯಿಂದ ಮಾತಾಡ್ಕೊಂತಾನೆ ಇವ್ರ ಕಡೆಯಿಂದ ಕೆಲಸ ಮಾಡಿಸ್ಕೊಂತೇನೆ ನೋಡ್ತೀರ.
ಸರಿ ಸರಿ ಆಯ್ತು. ಹ್ಞೂ, ಮುಂದೇನು ಪ್ಲ್ಯಾನು?
ಇಷ್ಟು ಮಾಡೋಣ ಆಯ್ತಾ?
ಸರಿ ಸರಿ.